ನಮಸ್ಕಾರ ಎಲ್ಲರಿಗೂ ಕೂಡ. ದೇವರು ಸಕಲ ಸಂಪತ್ತು ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ. ಓಂ ಬ್ರಹ್ಮದೇವಾಯ ನಮಃ. ಇವತ್ತು ಮಾತಾಡ್ತಿರೋಂಥ ಮಾತು ನಾಳೆ ಭಾಳ ವಿಶೇಷವಾಗಿ ಮೂವತ್ತನೇ ತಾರೀಕು ಎಲ್ಲರಿಗೂ ಗೊತ್ತು. ಮೂವತ್ತನೇ ನಂಬರ್ಸು ಸಖತ್ ಪವರ್ಫುಲ್ ಅಂತ ನಂಬರ್ಸು. ಈ ಮೂವತ್ತನೇ ತಾರೀಕಲ್ಲಿ ಹುಟ್ಟಕ್ಕೆ ಭಾಳ ಪುಣ್ಯ ಮಾಡಿರಬೇಕು, ಆದರೆ ಅಷ್ಟೇ ದುಃಖವನ್ನು ಅನುಭವಿಸ್ಬೇಕಾಗತ್ತೆ. ಮೂವತ್ತನೇ ತಾರೀಕಲ್ಲಿ ಹುಟ್ಟೋರಿಗೆ ತುಂಬ ಸಕ್ಸಸ್ಸನ್ನು ಜಾಸ್ತಿ ಕೊಡುತ್ತೆ. ಹೆವಿ ಸಕ್ಸಸ್ಸನ್ನು ಕೊಡೋದ್ರಿಂದ ನಿಮ್ಮ ಲೈಫಲ್ಲಿ ತುಂಬ ಇಂಪ್ರೂವ್ಮೆಂಟ್ ಆಗ್ಬೋದು. ಮೂವತ್ತನೇ ನಂಬರ್ಸ್ ಯಾರೆಲ್ಲ ಮೂವತ್ತನೇ ತಾರೀಕಲ್ಲಿ ಹುಟ್ಟಿದ್ರ ಹಂಡ್ರೆಡ್ ಪರ್ಸೆಂಟ್ ಅವರೆಲ್ಲ ನೇಮ್ ನಂಬರ್ಸನ್ನ ಯಾವಾಗಲೂ ಎ ಎನ್ ಅಕ್ಷರ, ಆರ್ ಅನ್ ಅಕ್ಷರ, ಎಮ್ ಅನ್ ಅಕ್ಷರ, ಡಿ ಎನ್ ಅಕ್ಷರದಲ್ಲಿ ನೇಮನ್ನು ಇಡಬೇಕಾಗತ್ತೆ. ತುಂಬ ರಾಜಯೋಗದ ಲೆಟರ್ಸನ್ನು ತಂದುಕೊಡುತ್ತೆ. ಇವರ ನೇಮ್ ನಂಬರ್ಸ್ ಕೂಡ ಪಿ ಇದೆ ಇಡ್ಬೋದು, ಖಂಡಿತ ಕೂಡ ತುಂಬ ಲಕ್ಕನ್ನು ಸಕ್ಸಸ್ಸನ್ನು ಕೊಡುತ್ತೆ. ಪಿ ಎನ್ ಅಕ್ಷರ ಕೂಡ ತುಂಬ ರಾಜಯೋಗವನ್ನು ಕೊಡುತ್ತೆ. ಮೂವತ್ತನೇ ತಾರೀಕಲ್ಲಿ ಯಾರೆಲ್ಲ ಹುಟ್ಟಿದ್ರೆ ಅವರ ತಂದೆಯ ಹೆಸರು, ಅವ್ರ ಊರ ಹೆಸರು, ವ್ಯಕ್ತಿಯ ಹೆಸರು ವಿಯಿಂದ ಬರಬಾರ್ದು. ಮೂವತ್ತನೇ ತಾರೀಕಲ್ಲೇ ಹುಟ್ಟಿರ್ತೀರ, ರೋಹಿಣಿ ನಕ್ಷತ್ರದಲ್ಲಿ ಹುಟ್ಟಿದರೆ ನೀವು ವಿಯಿಂದ ಇಡಬಾರ್ದು. ಮೃಗಶಿರ ನಕ್ಷತ್ರದಲ್ಲಿ ಹುಟ್ಟಿದಲ್ಲಿ ಕೂಡ ವಿ ಯು ಇಂದ ಬರುತ್ತೆ, ನೇಮ್ ನಂಬರ್ ಇಡಬಾರ್ದು. ಇದೇ ಮೂವತ್ತನೇ ತಾರೀಕು, ನಾಳೆ ಮೂವತ್ತನೇ ತಾರೀಕು ಇದೇ ಎನ್ನಿಂದ ನೇಮ್ ಬಂದ್ಬಿಡುತ್ತೆ. ಎನ್ನಲ್ಲಿ ನೇಮ್ ಇಡ್ತಾರೆ, ಸಕ್ಸಸ್ ಭಾಳ ಕಮ್ಮಿ ಇರುತ್ತೆ. ಎನ್ ಅಂತ ಅಕ್ಷರ ಅನುರಾಧ ನಕ್ಷತ್ರದಲ್ಲಿ ನಾಳೆ ಹುಟ್ಟೋದ್ರಿಂದ ಎನ್ ಅನ್ನೋ ಅಕ್ಷರ ಬರುತ್ತೆ, ನಾ ನೀ ನು ಅಂತ. ಆದ್ದರಿಂದ ದಯವಿಟ್ಟು ಎನ್ನು ಮತ್ತು ವಿ ಯು ಅಕ್ಷರಗಳನ್ನ ಅವಾಯ್ಡ್ ಮಾಡಬೇಕು. ಮತ್ತು ಝೆಡ್ ಝೆಡ್ ಅನ್ನೋ ಅಕ್ಷರನೂ ಕೂಡ ನೀವು ಇಡಂಗಿಲ್ಲ. ಮತ್ತು ಕ್ಯೂ ಕ್ಯೂ ಅಕ್ಷರ ಕೂಡ ಇಡಂಗಿಲ್ಲ ಹಂಡ್ರೆಡ್ ಪರ್ಸೆಂಟು. ಮೂವತ್ತನೇ ತಾರೀಕಲ್ಲಿ ಹುಟ್ಟಿರೋದ್ರಿಂದ ನಿಮಗೆ ನೇಮ್ ನಂಬರ್ಸಲ್ಲಿ ನೀವು ನೇಮ್ ನಂಬರ್ಸ್ನ ಮಕ್ಳಿಗೆ ಇಡಬೇಕಾದ್ರೆ ನಿಮ್ಮ ಹೆಸರಲ್ಲಿ ಸೊನ್ನೆ ಬರಬೇಕು, ಅಂದರೆ ಓ ಅನ್ನೋ ಅಕ್ಷರ ಬರಬೇಕು. ಮೂವತ್ತನೇ ತಾರೀಕುವರೆಗೆ ಓ ಅನ್ನೋ ಅಕ್ಷರ ಬಂದರೆ ತುಂಬ ರಾಜಯೋಗನ ಕೊಡುತ್ತೆ, ತುಂಬ ತುಂಬ ರಾಜಯೋಗ. ಯಾವುದೇ ಹೆಸರಲ್ಲಿ ಕೂಡ ಆರ್ ಎಮ್ ಎ ಯಾವುದೆಲ್ಲ ರೆಡಿ, ಕೆ ಇಂದೆಲ್ಲ ರೆಡಿ, ಓ ಅನ್ನೋ ಅಕ್ಷರ ಬಂದಷ್ಟು ಸಖತ್ತು ರಾಜಯೋಗವನ್ನು ಕೊಡುತ್ತೆ, ಸಖತ್ತು ರಾಜಯೋಗವನ್ನು ಕೊಡುತ್ತೆ. ಮತ್ತು ಇವ್ರಿಗೆ ಯಾವಾಗಲೂ ಮೂವತ್ತನೇ ತಾರೀಕಲ್ಲಿ ಹುಟ್ಟಿದವ್ರಿಗೆ the best ದೊಡ್ಡ ಸಕ್ಸಸ್ಸನ್ನು ಕೊಡುತ್ತೆ. ಇವ್ರ ಲೈಫಲ್ಲಿ ಮೂವತ್ತನೇ ತಾರೀಕಲ್ಲಿ ಹುಟ್ಟುತ್ತಂಥವ್ರು ಸಾಕಷ್ಟು ಜನ ಇದ್ದಾರೆ. ಎಲ್ಲ ರೀತಿಯಲ್ಲೂ ಎಲ್ಲ ಜಗತ್ತಲ್ಲೂ ಸಕಲ ಸಂಪತ್ತು ಐಶ್ವರ್ಯವನ್ನು ಕೊಡುತ್ತೆ ಹಂಡ್ರೆಡ್ ಪರ್ಸೆಂಟು. ಮೂವತ್ತನೇ ತಾರೀಕಲ್ಲಿ ಹುಟ್ಟಿದಾಗ ಏನಾಗುತ್ತೆ, ಎಮ್ಮಿಂದ ಏನಾದ್ರು ಹುಟ್ಟಿದ್ರೆ, ಸಿಂಹರಾಶಿಲಿ ಹುಟ್ಟಿದ್ರೆ ಅವ್ರು ತನ್ನಂತಾನೆ ಎಮ್ಮನ ಅಕ್ಷರ ಬರುತ್ತೆ. ಮೂವತ್ತನೇ ತಾರೀಕರು ಶತಭಿಷ ನಕ್ಷತ್ರದಲ್ಲಿ ಹುಟ್ಟಿದ್ರೆ ಎಸ್ಸಿಂದ ನೇಮ್ ಬರುತ್ತೆ. ಮೂವತ್ತನೇ ತಾರೀಕು ತಿಂಗಳ ತಿಂಗಳ ಬರ್ತಾ ಇರುತ್ತೆ, ಆದರೆ ಅವರು ಸ್ವಾತಿ ನಕ್ಷತ್ರದಲ್ಲಿ ಹುಟ್ಟಿದ್ರೆ ರಾಯಿಂದ ಬರುತ್ತೆ. ಅದೇ ಕೃತಿಕಾ ನಕ್ಷತ್ರದಲ್ಲಿ ಹುಟ್ಟಿದ್ರೆ ಎ ಇಂದ ಬರುತ್ತೆ. ಹಾಗಾಗಿ ಡೇಟಿಗೆ ನಕ್ಷತ್ರ ಚೇಂಜ್ ಆಗ್ತಾ ಇರುತ್ತೆ, ಡೇಟ್ ಪ್ರತಿ ತಿಂಗಳು ಬರ್ತಾ ಇರುತ್ತೆ. ಆದರೆ ತುಂಬ ಗುಡ್ ಕಾಂಬಿನೇಷನ್ ಇತ್ತು ಮೂವತ್ತೊಂದು ನಂಬರ್ಸು. ಮೂವತ್ತನೇ ತಾರೀಕುವರೆಗೆ ಸಿಕ್ಕಾಪಟ್ಟೆ ಲಕ್ಕಿ ಡೇಟ್ಸ್ ಅಂತ ಬಂದಾಗ ಅವರ ಲೈಫಲ್ಲಿ ಸೊನ್ನೆ ಅತಿ ಹೆಚ್ಚು ಯೂಸ್ ಮಾಡಬೇಕು. ಮೊಬೈಲ್ ನಂಬರ್ಸು ಭಾಳ ವಿಶೇಷ. ಹತ್ತು ಇಪ್ಪತ್ತು ಮೂವತ್ತು ಈ ಥರ ತಗೊಳೋದು, ಹತ್ತು ಹತ್ತು ತಗೊಳೋದು, ಇಪ್ಪತ್ತು ಇಪ್ಪತ್ತು ಅನ್ನೋದು, ಮೂವತ್ತು ಮೂವತ್ತು ಅನ್ನೋದು ತುಂಬ ಲಕ್ ಬರುತ್ತೆ. ಅವರ ಲೈಫ್ ಪಾರ್ಟ್ನರು, ಅವರ ಸಂಸ್ಥೆ ಕೆಲಸ ಎಲ್ಲವೂ ಕೂಡ ನೀವು ಕೆಲಸ ಮಾಡ್ಬೇಕಾದ್ರೆ ಹತ್ತನೇ ನಂಬರ್ಸು ಭಾಳ ವಿಶೇಷವಾಗಿ ಬಂದರೆ ಒಳ್ಳೆಯದು. ಅವರ ವೆಹಿಕಲ್ ನಂಬರ್ಸ್ ಡಬಲ್ ಹತ್ತು ಇಪ್ಪತ್ತು ಮೂವತ್ತು ಈ ಥರ ಬಂದರೆ ಲಕ್ಕು.
ಅವರು ಫೋನ್ಪೇ, ಗೂಗಲ್ ಪೇ ನಂಬರ್ಸನ್ನು ಹತ್ತು ಹತ್ತು ಇಪ್ಪತ್ತು ಮೂವತ್ತು ಥರ ಕಾಂಬಿನೇಷನ್ ಮಾಡ್ಕೊಂಡ್ರೆ ಸಖತ್ ರಾಜಯೋಗದ ನಂಬರ್ಸಾಗಿ ಕಾಣ್ತಾ ಹೋಗುತ್ತೆ. ಇವರ ಲೈಫಲ್ಲಿ ಸಖತ್ ಲಕ್ಕಿ ಡೇಟ್ಸ್ ಅಂತ ಬಂದಾಗ ಇವರಿಗೆ ಒಂದು ಹತ್ತು ಹತ್ತೊಂಬತ್ತನೇ ತಾರೀಕು ತುಂಬ ರಾಜಯೋಗ ಇದೆ. ನಾಳೆ ಒಂದು ಹತ್ತು ಹತ್ತೊಂಬತ್ತನೇ ತಾರೀಕು ತುಂಬ ರಾಜಯೋಗ ಇದೆ. ನಾಳೆ ಇವರೆಲ್ಲ orange, red, red orange, red, green, white colour ಬಟ್ಟೆನ ಹಾಕಿದರೆ ತುಂಬ ಸಕಲ ಸಂಪತ್ತು ಇರ್ತದೆ. ಇವು ಅವಾಯ್ಡ್ ಮಾಡಬೇಕಾದ್ರೆ ಒಂದು ಹತ್ತು ಹತ್ತೊಂಬತ್ತನೇ ತಾರೀಕು ಒಂದು ಬ್ಲೂ ಅವಾಯ್ಡ್ ಮಾಡಿ ಮತ್ತು ಒಂದು ಬ್ಲ್ಯಾಕ್ ಅವಾಯ್ಡ್ ಮಾಡಿ, ಜನರಲ್ಲಾಗಿ ಅದು ಒಳ್ಳೆಯದು. ನಾಳೆ ಎರಡು ಹನ್ನೊಂದು ಇಪ್ಪತ್ತು ಇಪ್ಪತ್ತೊಂಬತ್ತು ವಿಪರೀತ ರಾಜಯೋಗದ ನಂಬರ್ಸು. ಹೆಂಗೆ ಗುರು ಮತ್ತು ಚಂದ್ರ ಡೇಟಲ್ಲಿ ಸಕಲ ಸಂಪತ್ತು ಐಶ್ವರ್ಯವನ್ನು ಕೊಡ್ತಾರೆ, ಹಾಗಾಗಿನೇ ನಾಳೆ ಸಿಕ್ಕಾಪಟ್ಟೆ ರಾಜಯೋಗದ ಬಣ್ಣ ಆಗಿರೋದ್ರಿಂದ ಇವ್ರಿಗೆ yellow colours white colour mix ಆಗಿರೋ ತುಂಬ ರಾಜಯೋಗನ ಬರುತ್ತೆ. ಅದೇ ಬ್ಲೂ ಮತ್ತು ಬ್ಲೂ ಕಲರ್ ಬಣ್ಣ ತುಂಬ ಲಕ್ಕನ್ನು ಕೊಡುತ್ತೆ. ಬ್ಲೂಗೆ ರೆಡ್ಡನ್ನು ಹಾಕಿದಾಗ ಸಖತ್ ಲಕ್ ಬರುತ್ತೆ. ಮತ್ತು ಕಾಫಿ ಕಲರ್ಸ್ ಬಣ್ಣ ತುಂಬ ಲಕ್ಕನ್ನು ತಂದು ಕೊಡುತ್ತೆ, ತುಂಬ ಬ್ಯೂಟಿಫುಲ್ ಅಂತ ಇರುತ್ತೆ, ಸಖತ್ ಆರೋಜ ಆ ರಾಜಯೋಗನ ತಂದು ಕೊಡುತ್ತೆ. ನಾಳೆ ಮೂರನೇ ತಾರೀಕು, ಹನ್ನೆರಡನೇ ತಾರೀಕು, ಇಪ್ಪತ್ತೊಂದನೇ ತಾರೀಕು, ಮೂವತ್ತನೇ ತಾರೀಕಲ್ಲಿ ಹುಟ್ಟೋರಿಗೆ ಡಬಲ್ ಧಮಾಕ ಅಂತ ಹೇಳ್ತಾರೆ. ಸಿಕ್ಕಾಪಟ್ಟೆ ರಾಜಯೋಗವನ್ನು ತಂದು ಕೊಡುತ್ತೆ. ನೀವು ಏನಾದ್ರು ನಿಮ್ಮ ಹೆಸರು ಎನ್ನಿಂದ ವಿಯಿಂದ ಇದ್ದರೆ ನಿಮ್ಗೆ ತುಂಬ ತೊಂದರೆ ಆಗುತ್ತೆ. ಅವೆರಡು ಬಿಟ್ಟು ಬೇರೆ ಯಾವ ಲೆಟರ್ ಮೊದಲನೇ ಲೆಟರ್ ಇದ್ದರೆ ನಿಮ್ಮ ರಾಜಯೋಗನ ಕೊಡುತ್ತೆ. ನಿಮ್ಮ ಲೈಫಲ್ಲಿ ಸಕಲ ಸಂಪತ್ತು ಐಶ್ವರ್ಯವನ್ನು ಕೊಡೋದ್ರಿಂದ ನನಗೆ ತಿಳಿದಿರೋ ಪ್ರಕಾರ ಅಷ್ಟ ಐಶ್ವರ್ಯನ ಕೂಡ ಖಂಡಿತ ಕೂಡ ಕೊಡೋದ್ರಿಂದ ನಾನು ನಿಮಗೆಲ್ಲನೂ ಹೇಳ್ತಾ ಇದ್ದೀನಿ. ಹಾಗಾಗಿ ವಿಪರೀತ ರಾಜಯೋಗದ ಫಲವನ್ನು ನಾಳೆ ಮೂರು ಹನ್ನೆರಡು ಇಪ್ಪತ್ತೊಂದು ಮೂವತ್ತನೇ ತಾರೀಕವರು ಅನುಭವಿಸ್ತಾ ಹೋಗ್ತಾ ಇರ್ತೀರ. ತುಂಬ ಇಂಪ್ರೂವ್ಮೆಂಟನ್ನು ಕಾಣ್ತಾ ಹೋಗ್ತಾ ಇರ್ತೀರ ಹಂಡ್ರೆಡ್ ಪರ್ಸೆಂಟು. ಅದೇ ರೀತಿಯಲ್ಲಿ ನಾಳೆ ನಾಲ್ಕನೇ ನಂಬರ್ಸ್ ವಿಪರೀತ ರಾಜಯೋಗದ ನಂಬರ್ಸ್. ನಾಲ್ಕನೇ ತಾರೀಕಲ್ಲಿ ಯಾರು ಹುಟ್ಟಿರ ನಾಲ್ಕು ಹದಿಮೂರು ಇಪ್ಪತ್ತೆರಡು ನಾಲ್ಕು ಹದಿಮೂರು ಇಪ್ಪತ್ತೆರಡು ಮೂವತ್ತೊಂದನೇ ತಾರೀಕು ಅಷ್ಟ ಐಶ್ವರ್ಯವನ್ನು ಕೂಡ ಕೊಟ್ಟು ಕಾಪಾಡುತ್ತೆ. ಆ ಒಂದು ಡೇಟ್ಸು ತುಂಬ ಪಾಸಿಟಿವ್ ಪಾಸಿಟಿವ್ ಪಾಸಿಟಿವ್ನ ಕೊಡುತ್ತೆ. ನಿಮ್ಮ ಲೈಫಲ್ಲಿ ನಾಲ್ಕನೇ ತಾರೀಕುವರೆಗೆ ಕಾಸ್ಟ್ಯೂಮ್ಸ್ ಅಂತ ಬಂದಾಗ ನೀವು ಬ್ಲ್ಯಾಕನ್ನು ಅವಾಯ್ಡ್ ಮಾಡಿ, ತುಂಬ ವಿಶೇಷವಾಗಿ ಗ್ರೀನ್ನ ಅವಾಯ್ಡ್ ಮಾಡಿ. ನಾಲ್ಕು ಹದಿಮೂರು ಇಪ್ಪತ್ತೆರಡು ಮೂವತ್ತೊಂದನೇ ತಾರೀಕು ನಾಳೆ ಭಾಳ ವಿಶೇಷವಾದ ದಿನ ಆಗಿರೋದ್ರಿಂದ ನೀವು ಸಖತ್ ಬ್ಲ್ಯಾಕನ್ನ ಅವಾಯ್ಡ್ ಮಾಡಿ, ತುಂಬ ಒಳ್ಳೆ ಒಳ್ಳೆ ಶುಭಫಲವನ್ನು ಕೊಡುತ್ತೆ. ಬ್ಲ್ಯಾಕ್ ಹಾಕೋಕ್ಕೆ ಹೋಗಬೇಡಿ, ಆದರೆ ನಿಮ್ಗೆ ತುಂಬ ಲಕ್ಕಿ ಡೇಟ್ಸ್ ಅಂತ ಹೇಳುತ್ತೆ. ನಾಳೆ ಐದು ಹದಿನಾಲ್ಕು ಇಪ್ಪತ್ತ್ಮೂರನೇ ತಾರೀಕುವರೆಗೆ ನಾಳೆ ದಿನ ಚೆನ್ನಾಗಿಲ್ಲ, ದಯವಿಟ್ಟು ಇಲ್ಲಿ ಮೈಕ್ ಬತ್ತೈತೆ. ನಾಲ್ಕು ಹದಿಮೂರು ನಾಲ್ಕು ಆದಮೇಲೆ ಐದು ಹದಿನಾಲ್ಕು ಇಪ್ಪತ್ತ್ಮೂರು is very danger ಅಂತ ಹೇಳುತ್ತೆ. ನಾಳೆ ತುಂಬ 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 ದೊಡ್ಡ ಅನಾಹುತ ಆಗುತ್ತೆ. ನಿಮ್ಮ ಲೈಫಲ್ಲಿ ಏನೋ ಬೇಜಾರ, ದುಃಖ, ಸಂಕಟ ಈ ಥರದ್ದೆಲ್ಲನೂ ಕೂಡ ನೋವನ್ನು ಅನುಭವಿಸ್ತಾ ಹೋಗ್ತೀರ ಅಂತ ಹೇಳುತ್ತೆ. ಟಾಪ್ ಹ್ಯಾಂಡ್ ಕರೀತಾ ಇದ್ದಾರೆ. ಅದೇ ರೀತಿಯಲ್ಲಿ ಭಾಳ ವಿಶೇಷವಾಗಿ ಐದು ಹದಿನಾಲ್ಕು ಇಪ್ಪತ್ತ್ಮೂರು ನಾಳೆ ತುಂಬ ಕೇರ್ಫುಲ್ ಆಗಿರಿ. ನಾಳೆ ನಿಮಗೆ ಅದೃಷ್ಟದ ಬಣ್ಣ ವೈಟು, ವೈಟನ್ನ ಯೂಸ್ ಮಾಡಿ ತುಂಬ ಲಕ್ಕನ್ನು ಬರುತ್ತೆ. ಪಿಂಕನ್ನು ಯೂಸ್ ಮಾಡಿ, ಆರೆಂಜ್ ಯೂಸ್ ಮಾಡಿ ತುಂಬ ಲಕ್ ಬರುತ್ತೆ. ನೀನು ನಾಳೆ ಅವಾಯ್ಡ್ ಮಾಡಬೇಕಾದ್ರೆ ಬಣ್ಣ ಗ್ರೀನು ಮತ್ತು ಬ್ಲೂನ ಅವಾಯ್ಡ್ ಮಾಡಿ, ಅದು ಆಫ್ ಮಾಡಿ ಸರ್. ಗ್ರೀನು ಮತ್ತು ಬ್ಲೂನ ಅವಾಯ್ಡ್ ಮಾಡಿ, ತುಂಬ ನಿಮಗೆ ಪಾಸಿಟಿವ್ನ ತಂದು ಕೊಡುತ್ತೆ. ನಾಳೆ ಆರು ಹದಿನೈದು ಇಪ್ಪತ್ತ್ನಾಲ್ಕು ತುಂಬ ಕೆಟ್ಟ ದಿನ ಅಂತ ಹೇಳುತ್ತೆ. ತುಂಬ ನಿಮ್ಮ ಮನೇಲಿ ಏನಾದ್ರು ಒಂದು ದೊಡ್ಡ ಗಂಡಾಂತರ, ತೊಂದರೆಗಳು, ದುಃಖಗಳು, ಸಾವು ನೋವು, ಆಪತ್ತು, ಆಘಾತಗಳು, ಕಳ್ತನಗಳು, ಭಾಳ ವಿಶೇಷ ಶುಗರ್ ಬರೋದು, ಬಿ ಪಿ ಬರೋದು, ಹೆಚ್ಚು ಕಮ್ಮಿ ಕಿಡ್ನಿ ಫೇಲ್ಯೂರ್ ಆಗೋದು, ಈ ಥರದ್ದೆಲ್ಲ ಆಪೋಸಿಟ್ ನಂಬರ್ಸಲ್ಲಿ ತುಂಬ ಸಾಕಷ್ಟು ಘಟನೆಗಳು ನಡೀತಾ ಹೋಗುತ್ತೆ. ಹಾಗಾಗಿ ಊಟ ತಿಂಡಿ ಎಲ್ಲನೂ ಕರೆಕ್ಟಾಗಿ ಊಟ ಮಾಡಿ. ಒಂದು ಮಂಕರಿ ತಿಂದ್ಬಿಟ್ಟು ಕೂಲ್ ಡ್ರಿಂಕ್ಸ್ ಕುಡ್ಬಿಟ್ಟು ಬಾಡಿನೆಲ್ಲ ಏರುಪೇರು ಮಾಡ್ಕೊಬೇಡಿ ಹಂಡ್ರೆಡ್ ಪರ್ಸೆಂಟು.
ಆರು ಹದಿನೈದು ಇಪ್ಪತ್ನಾಲ್ಕನೇ ತಾರೀಕು ತುಂಬ ಡೇಂಜರ್ ಅಂತ ಹೇಳ್ತಾರೆ. ನೀವೇನಾದ್ರು ಅಪ್ಪಿ ತಪ್ಪಿ ನಾಳೆ ನೀವು ಬ್ಲೂ ಕಲರ್ ಬಟ್ಟೆನ ಭಾಳ ವಿಶೇಷವಾಗಿ ಹಾಕಿದ್ರೆ ತುಂಬ ಕೆಟ್ಟ ಫಲವನ್ನು ಅನುಭವಿಸ್ತಾರೆ. ಗ್ರೀನ್ ಕೂಡ ಹಾಕಿದ್ರೆ ತುಂಬ ಕೆಟ್ಟ ಫಲವನ್ನು ಅನುಭವಿಸ್ತಾರೆ. ಅದೇ ಥರ ಆರೆಂಜ್ ಕಲರ್ ಕೂಡ ಹಾಕಿದ್ರೆ ನಿಮ್ಗೆ ಕೆಟ್ಟದಾಗುತ್ತೆ. ನೀವು ಬ್ಲ್ಯಾಕನ್ನು ಹಾಕಿ ತುಂಬ ಲಕ್ಕನ್ನು ಕೊಡುತ್ತೆ. ಬ್ಲ್ಯಾಕು ವೈಟ್ ಹಾಕಿ ಸಿಕ್ಕಾಪಟ್ಟೆ ರಾಜಯೋಗನ ಕೊಡುತ್ತೆ. ಬ್ಲ್ಯಾಕು ವೈಟು ರೆಡ್ಡನ್ನ ಹಾಕಿ ತುಂಬ ಪಾಸಿಟಿವ್ ಆಗುತ್ತೆ. ಅದೇ ಥರ ಜೇನುತುಪ್ಪದ ಕಲರ್ ಕನಕಾಂಬರ ಹೂವನ್ನ ಕೂಡ ಹಾಕ್ಬೋದು, ತುಂಬ ಲಕ್ ಬರುತ್ತೆ. ನಾಳೆ ತುಂಬ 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 ಅನಾಹುತದ ನಂಬರ್ಸು, ತುಂಬ ಕೆಟ್ಟ ನಂಬರ್ಸ್. ಈ ನಂಬರ್ಲಿ ಹುಟ್ಟಿದವ್ರಿಗೆ ನಾಳೆ ತುಂಬ ಕೆಟ್ಟ ದಿನ ಅಂತ ಹೇಳುತ್ತೆ. ಏಳು ಹದಿನಾರು ಇಪ್ಪತ್ತೈದನೇ ತಾರೀಕಿಗೆ ಸಿಕ್ಕಾಪಟ್ಟೆ ನೋವು, ದುಃಖ, ಬೇಜಾರ, ನೋವು. ಯಾಕಪ್ಪ ಇದ್ದೀನಿ ಭೂಮಿ ಮೇಲೆ, ನನಗೆ ಯಾರು ಇಲ್ವ, ನಾನು ಅನಾಥನ, ನನಗೆ ಯಾಕೆ ಹಿಂಗೆ ಅನ್ಯಾಯ ಆಯಿತು ಅಂತ ಹೇಳ್ತಾರೆ. ಕೆಲಸದಲ್ಲಿ ಹೂಕು ಹೂವು, ರೋಡು, ಸಿಗ್ನಲ್ಲು, ಕಸ ಗುಡ್ಸೋಕೆ ಹೋಗ್ತೀರಾ, ಮನೆ ಕೆಲ್ಸಕ್ಕೆ ಹೋಗ್ತೀರಾ, ತುಂಬ ಅಧಿಕಾರಿಗಳಾಗಿರ್ತೀರ, ಸಂಕಟಗಳು ಸಾಕಷ್ಟು ಇರುತ್ತೆ ನಿಮ್ಮ ಲೈಫಲ್ಲಿ. ನಿಮ್ಗೆ ತುಂಬ ಒಳ್ಳೆಯ ಪರಿಹಾರ ಅಂತ ಹೇಳ್ದ ಹೋದಾಗ ನಿಮಗೆ ಸಕ್ಸಸ್ ನಾಳೆ ಬೇಕು ಅಂದರೆ ಹಂಡ್ರೆಡ್ ಪರ್ಸೆಂಟು ವೈಟ್ is ಸಖತ್ beautiful numbers. Red orange colour ಹಾಕಿ, ವೈಟು ವೈಟು ಇಲ್ಲ ಆರೆಂಜನ್ನು ಯೂಸ್ ಮಾಡಿ ಲೈಟಾಗಿ ನಿಮ್ಮ ಲೈಫಲ್ಲಿ ರೆಡ್ ಕಲರ್ ರೆಡ್ಡನ್ನು ಹಾಕ್ಬೇಡಿ, ಆರೆಂಜು ಇಲ್ಲ ವೈಟು ಹಾಕಿ ನಿಮ್ಮ ಲೈಫಲ್ಲಿ ತುಂಬ ಒಳ್ಳೆಯದಾಗುತ್ತೆ. ನೀವು ಅಪ್ಪಿ ತಪ್ಪಿ ನಾಳೆ ರೆಡ್ಡನ್ನು ಎಲ್ಲ ಯೆಲ್ಲೋ ಕಲರ್ನ ಮತ್ತು ಬ್ಲೂ ಕಲರ್ ಬಣ್ಣ ಹಾಕಿ ನೀವು ಸಿಕ್ಕಾಪಟ್ಟೆ ಪ್ರಾಬ್ಲಮಲ್ಲಿ ಹಾಕಿದರೆ ಯೂಸ್ ಮಾಡಬೇಡಿ. ನಾಳೆ ಸಿಕ್ಕಾಪಟ್ಟೆ ಲಕ್ಕಿ ಡೇಟ್ಸ್ ಅಂತ ಬಂದಾಗ ತುಂಬ ವೈಬ್ರೇಷನ್, ತುಂಬ ಒಳ್ಳೆ ವೈಬ್ರೇಷನ್ ಅಂತ ಬಂದಾಗ ನಾಳೆ ಸಿಕ್ಕಾಪಟ್ಟೆ ಯೋಗದ ನಂಬರ್ಸ್ ಅಂದರೆ ಎಂಟನೇ ತಾರೀಕಲ್ಲಿ ಯಾರು ಹುಟ್ಟಿರ, ಹದಿನೇಳನೇ ತಾರೀಕಲ್ಲಿ ಯಾರು ಹುಟ್ಟಿರ, ಇಪ್ಪತ್ತಾರನೇ ತಾರೀಕಲ್ಲಿ ಯಾರು ಹುಟ್ಟಿರ, ನಿಮಗೆ ಸಕಲ ಸಂಪತ್ತು ಐಶ್ವರ್ಯ ತಾಂಡವಾಡ್ತಿದೆ. ನೀವೇನಾದ್ರು ನಾಳೆ ಆರೆಂಜ್ ಕಲರ್ ಬಟ್ಟೆಯನ್ನು ದಯವಿಟ್ಟು ಹಾಕಬೇಡಿ, ಮತ್ತು ಬ್ಲೂ ಕಲರ್ ಬಟ್ಟೆನ ದಯವಿಟ್ಟು ಹಾಕಬೇಡಿ. ಹಾಗಾಗಿನೇ ನೀವು ಬ್ಲ್ಯಾಕನ್ನ ಅತಿ ಹೆಚ್ಚು ಹಾಕಿದಾಗ, ಯೆಲ್ಲೋ ಕಲರ್ ಹಾಕಿದಾಗ ನಿಮಗೆ ಏನೋ ಒಂದು ದೊಡ್ಡ ಯೋಗ, ಎಷ್ಟೋ ದಿವಸದಿಂದ ಆಗಬೇಕಾದ ಕೆಲಸ ಎಲ್ಲ ಖಂಡಿತ ಎಲ್ಲ ಕೂಡ ನಾಳೆ ಆಗುತ್ತೆ. ದಯವಿಟ್ಟು ಹೆದರಬೇಡಿ, ತುಂಬ ಒಳ್ಳೆಯದಾಗುತ್ತೆ ನಿಮ್ಮ ಲೈಫಲ್ಲಿ, ಸಿಕ್ಕಾಪಟ್ಟೆ ರಾಜಯೋಗನ ಕೊಡುತ್ತೆ. ಅದೇ ರೀತಿಯಲ್ಲಿ ನಿಮ್ಮ ಲೈಫಲ್ಲಿ ನಾಳೆ ಒಂಬತ್ತು ಹದಿನೆಂಟು ಇಪ್ಪತ್ತೇಳು ಒಂಬತ್ತು ಹದಿನೆಂಟು ಇಪ್ಪತ್ತೇಳು ತುಂಬ ರಾಜಯೋಗದ ದಿನ ಅಂತ ಹೇಳುತ್ತೆ. ನಿಮ್ಮ ಲೈಫಲ್ಲಿ ನೀವು ನಾಳೆ ಎಲ್ಲ ಕಲರ್ ಬಟ್ಟೆನ ಹಾಕ್ಬೋದು, ನಿಮ್ಮೊಬ್ಬರಿಗೆ ಸ್ವತಂತ್ರ ಇದೆ. ನಾಳೆ ತುಂಬ ಚೆನ್ನಾಗಿದೆ, ನಿಮ್ಮ ಲೈಫಲ್ಲಿ ಚೆನ್ನಾಗಿ ಎಂಜಾಯ್ ಮಾಡಿ, ಸಖತ್ತಾಗಿರುತ್ತೆ. ನಾಳೆ ಒಂದನೇ ತಾರೀಕು ಭಾಳ ವಿಶೇಷವಾಗಿ ಒಂದು ಹತ್ತು ಹತ್ತೊಂಬತ್ತನೇ ತಾರೀಕು ನಿಮ್ಮ ಲೈಫಲ್ಲಿ ನೀವು ಸಖತ್ ರಾಜ ರಾಜಯೋಗ ಬೇಕು ಅಂದರೆ ನೀವು ಭಾಳ ವಿಶೇಷವಾದ ದಿನ ಆಗಿರೋದ್ರಿಂದ ನೀವು ಶಿವನಿಗೆ ಬಿಲ್ಪತ್ರೆ ಮತ್ತು ಬಿಲ್ಪತ್ರೆನ ತಗೊಂಡೋಗಿ ಭಗವಂತನ ಕೊಡಿ. ಬಿಲ್ಪತ್ರೆ ಬಾಳೆಹಣ್ಣನ್ನು ತಗೊಂಡಿಟ್ಟು ನಿಮ್ಮ ಮನೇಲಿ ಪೂಜೆ ಮಾಡಿ ತುಂಬ ಒಳ್ಳೆಯದಾಗುತ್ತೆ. ಮತ್ತು ಜಾಜಿ ಮಲ್ಲಿಗೆ ಭಾಳ ವಿಶೇಷವಾಗಿ ಎರಡು ಹನ್ನೊಂದು ಇಪ್ಪತ್ತು ಇಪ್ಪತ್ತೊಂಬತ್ತನೇ ತಾರೀಕು ಜಾಜಿ ಮಲ್ಲಿಗೆನ ಇಟ್ಟು ನಿಮ್ಮ ಮನೆಯಲ್ಲಿ ದೇವ್ರ ಪೂಜೆ ಮಾಡಿ ತುಂಬ ಒಳ್ಳೆಯದಾಗುತ್ತೆ. ಇಲ್ಲ ನಿಮ್ಮ ಪರ್ಸಲ್ಲಿ ಇಟ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ. ಮೂರು ಹನ್ನೆರಡು ಇಪ್ಪತ್ತೊಂದು ಮೂವತ್ತು ಶಿವನಿಗೆ ಸಂಬಂಧಪಟ್ಟಂಥ ಹೂವು ಮತ್ತು ಕನಕಾಂಬರ ಹೂವನ್ನು ಅತಿ ಹೆಚ್ಚು ಯೂಸ್ ಮಾಡಿ ತುಂಬ ಒಳ್ಳೆಯದಾಗುತ್ತೆ. ಮೂರನೇ ತಾರೀಕು ನಾಲ್ಕನೇ ತಾರೀಕುವರೆಗೆ ಯೆಲ್ಲೋ ಕಲರ್ ಸಂಬಂಧಪಟ್ಟಂಥ ಹೂವನ್ನು ನೀವು ಸಕಲ ಸಂಪತ್ತು ಐಶ್ವರ್ಯನ ಇಟ್ಟು ಪೂಜೆ ಮಾಡಿದ್ರೆ ಸಕಲ ಆಗುತ್ತೆ. ನಾಲ್ಕನೇ ತಾರೀಕು ನಾಳೆ ಹಣ್ಣುಗಳನ್ನು ಯಾವ್ದಾದ್ರು ಹಣ್ಣನ್ನು ಇಟ್ಟು ನೀವು ಪೂಜೆ ಮಾಡಿ ನಿಮ್ಮ ಲೈಫಲ್ಲಿ ತುಂಬ ಒಳ್ಳೆಯದಾಗುತ್ತೆ. ನಾಲ್ಕನೇ ತಾರೀಕು ಅಂತೂ ಖಂಡಿತ ಬಾಳೆಹಣ್ಣು ಮತ್ತು ಭಾಳ ವಿಶೇಷವಾಗಿ ಆಪಲನ್ನು ಇಲ್ಲ ಮಾವಿನ ಹಣ್ಣು ಇಟ್ಟಿದ್ದ ದೇವ್ರಿಗೆ ತುಂಬ ಒಳ್ಳೆಯದಾಗುತ್ತೆ. ಅದೇ ಥರ ನಾಲ್ಕಾದ್ಮೇಲೆ ಐದನೇ ತಾರೀಕು ಐದನೇ ತಾರೀಕು ದೇವರಿಗೆ ಮೊಸರನ್ನ ನೈವೇದ್ಯವನ್ನು ಮಾಡಿದಾಗ ಇಲ್ಲ ತುಂಬ ಪಾಸಿಟಿವ್ ಅನುಭವಿಸ್ತಾರೆ. ಮೊಸರನ್ನವನ್ನು ನೀವು ನಿಮ್ಮ ಮನೆಯಲ್ಲಿ ಮೊಸರನ್ನ ಮಾಡಿದರೆ ದಯವಿಟ್ಟು ದೇವರಿಗೆ ಇಡಿ, ಇಲ್ಲ ಒಂದು ಲೋಟ ಹಾಲನ್ನಾರು ಇಟ್ಟು ನಿಮ್ಮ ಲೈಫಲ್ಲಿ ಸ್ಟಾರ್ಟ್ ಮಾಡಿ, ನಿಮ್ಮ ಲೈಫಲ್ಲಿ ತುಂಬ ಒಳ್ಳೆಯದಾಗುತ್ತೆ. ಆರನೇ ತಾರೀಕುವರೆಗಂತೂ ಸಕಲ ಸಂಪತ್ತು ಐಶ್ವರ್ಯನ ಕೊಡುವಂಥದ್ದು.
ದೇವರಿಗೆ ಹಂಡ್ರೆಡ್ ಪರ್ಸೆಂಟು ಹೂವಿನ ಜೊತೆಗೆ ಭಾಳ ವಿಶೇಷವಾಗಿ ನೀವು ಪುಳಿಯೋಗರೆನ ನೈವೇದ್ಯನ ಮಾಡಿದಾಗ ದೇವರಿಗೆ, ಭಗವಂತನಿಗೆ ನಿಮ್ಮ ಮನೆಯಲ್ಲಿ ಮಾಡ್ಕೊಂತಿದ್ರೆ ನಿಮಗೆ ತುಂಬ ಪಾಸಿಟಿವ್ ಆಗುತ್ತೆ. ಏಳನೇ ತಾರೀಕುವರೆಗೆ ಯಾವ್ದಾದ್ರು ಸ್ವೀಟನ್ನ ಮಾಡಿದ ಭಗವಂತನಿಗೆ ಅರ್ಪಿಸಿ ನೀವು ಸ್ವಲ್ಪ ಊಟ ಮಾಡಿ, ನಿಮ್ಮ ಪ್ರಾಬ್ಲಮ್ ತುಂಬ ಕ್ಲಿಯರ್ ಆಗುತ್ತೆ. ಬೆಳ ಬೆಳಗ್ಗೆ ನಗ್ನಾಗ್ತಾ ಇರಿ, ತುಂಬ ಒಳ್ಳೆಯದಾಗುತ್ತೆ. ಏಳಾದಮೇಲೆ ಎಂಟನೇ ತಾರೀಕುವರೆಗಂತೂ ಭಯಂಕರದ ಯೋಗವನ್ನು ಕೊಡುತ್ತೆ. ಭಾಳ ಭಾಳ ವೈಬ್ರೇಷನ್. ಎಂಟನೇ ತಾರೀಕಲ್ಲಿ ಹುಟ್ಟಂಥವ್ರಿಗೆ ಭಾಳ ವಿಶೇಷವಾಗಿ ಒಂದು ನಿಮ್ಮ ಲೈಫಲ್ಲಿ ಸಖತ್ ರಾಜಯೋಗ ಬೇಕು ಅಂದರೆ ನೀವು ನಾಳೆ ಹೆಂಗಾರ ಮಾಡಿ ಬೂದುಗುಂಬಳಕಾಯಿ ಊಟವನ್ನು ಇಲ್ಲ ಬೂದುಗುಂಬಳಕಾಯಿ ಹಲ್ವವನ್ನು ಇಟ್ಟು ಪೂಜೆ ಮಾಡಿ ಊಟ ಮಾಡಿ ನಿಮ್ಮ ಲೈಫಲ್ಲಿ ತುಂಬ ಚೆನ್ನಾಗಿರ್ತೀರ. ಒಂಬತ್ತು ಹದಿನೆಂಟು ಇಪ್ಪತ್ತೇಳು ತೊಗರಿಬೇಳೆ ಸಖತ್ ನಿಮ್ಮ ಫೇವ್ರೇಟ್ ತೊಗರಿಬೇಳೆ ಸಾರು, ತೊಗರಿಬೇಳೆನ ಯೂಸ್ ಮಾಡಿ. ಇಲ್ಲಿ ತುಂಬ ನಾಳೆ ಫೇವ್ರೇಟ್ ಆದಂಥ ಫುಡ್ಡು ಭಾಳ ವಿಶೇಷವಾಗಿ ಭಾಳ ಮಿರಕಲ್ ಅಂತ ಹೇಳಿದಾಗ ಸಖತ್ ರಾಜಯೋಗನ ತಂದು ಕೊಡೋಂಥ ಭಾಳ ವಿಶೇಷವಾಗಿ ಅವಲಕ್ಕಿ ಮತ್ತು ರವೆ. ಯಾರು ಅಡುಗೆ ಮನೆ ಬೆಳಗ್ಗೆ ಟಿಫನ್ ಮಾಡ್ತಾರೋ ಅದು ತುಂಬ ಪಾಸಿಟಿವ್ ಇರುತ್ತೆ. ಅವಲಕ್ಕಿ ಅವಲಕ್ಕಿಲಿ ಏನು ಬೇಕಾದ್ರೂ ಮಾಡ್ಬೋದು ಹಂಡ್ರೆಡ್ ಪರ್ಸೆಂಟು. ರವೆ ಇಡ್ಲಿ, ರವೆ ವಡೆ, ರವೆ ರವೆ ಇಡ್ಲಿ, ರವೆ ದೋಸೆ ಎಲ್ಲನೂ ಮಾಡ್ಬೋದು. ತುಂಬ ಪವರ್ಫುಲ್. ನಾಳೆ ಉದ್ದಿನ ವಡೆ ಮಿಸ್ ಮಾಡಬೇಡಿ, ಒಳ್ಳೆಯದಾಗಲಿ. ನಾಳೆ ಭಾಳ ವಿಶೇಷವಾದಂಥ ನಂಬರ್ಸು ಬಣ್ಣ ಬಗ್ಗೆ ಹೇಳಿದೆ. ನಾಳೆ ವೃಶ್ಚಿಕ ರಾಶಿ, ವೃಶ್ಚಿಕ ರಾಶಿ ನಾಳೆ ಹೆಂಗಿರುತ್ತೆ, ಮೇಷ ರಾಶಿ ಹೆಂಗಿರುತ್ತೆ ಅಂದರೆ ಟೈಮು ತುಂಬ ಡಿಸ್ಟರ್ಬ್ ಆಗುತ್ತೆ. ಯಾಕಂದರೆ ಚಂದ್ರ ಅಷ್ಟು ಶನಿ ಬಂದು ಹ ಎಂಟನೇ ಮೇಲೆ ಇರ್ತಾನೆ, ಚಂದ್ರ ನಾಲ್ ಎಂಟನೇ ಮೇಲೆ ಇರ್ತಾನೆ, ಚಂದ್ರ ಶನಿ ಹನ್ನೆರಡನೇ ಮೇಲೆ ಇರ್ತಾನೆ. ನಿಮಗೆ ಮೇಷರಾಶಿಯವರಿಗೆ ನಾಳೆ ಟೈಮ್ ತುಂಬ ಬ್ಯಾಡ್ ಅಂತ ಹೇಳುತ್ತೆ. ತುಂಬ ಒಂದಲ್ಲ ಒಂದು ಸಮಸ್ಯೆಯನ್ನು ನೀವು ಕೊಡ್ತಾ ಹೋಗ್ತಾನೆ, ನೀವು ತುಂಬ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡ್ಕೊಳ್ಳಿ. ಒಂದಲ್ಲ ಒಂದು ಸಮಸ್ಯೆಯನ್ನು ಕೊಡ್ತಾ ಹೋಗ್ತಾನೆ. ನೀವು ತುಂಬ ಅತಿ ಹೆಚ್ಚು ಎಷ್ಟು ಸೌ ಸೈಲೆಂಟಾಗಿರೋಕ್ಕಾಗತ್ತೆ ನಾಳೆ ಅಷ್ಟು ಸೈಲೆಂಟಾಗಿರಿ. ನಾಳೆ ವೃಷಭ ರಾಶಿಯವರಿಗೆ ಸಕಲ ಸಂಪತ್ತು ಐಶ್ವರ್ಯ ಕೂಡ ತುಂಬ ತುಂಬ ಒದಗಿ ಬರ್ತಾಯಿದೆ. ನಿಮ್ಮ ಲೈಫಲ್ಲಿ ವೃಷಭ ರಾಶಿಯವರು ಏಳು ಜನ್ಮದಲ್ಲಿ ಪುಣ್ಯ ಮಾಡಿದ್ರೆ ಅಷ್ಟ ಒಂದು ಯೋಗವನ್ನು ವೃಷಭ ರಾಶಿಯಲ್ಲಿ ಕೊಡ್ತಾ ಇದ್ದಾನೆ. ವೃಷಭ ರಾಶಿಯವರು ನಾಳೆ ಅಷ್ಟು ಐಶ್ವರ್ಯನ ಕೊಡ್ತಾನೆ. ನಿಮ್ಮ ಲೈಫಲ್ಲಿ ವೃಷಭ ರಾಶಿಯವರು ನಾಳೆ ನಿಮ್ಮ ಕೈಲಿ ಆದರೆ ಭಾಳ ವಿಶೇಷವಾಗಿ ತುಳಸಿನ ಕೃಷ್ಣನಿಗೆ ಅರ್ಪಿಸಿ ನೀವು ತುಂಬ ಒಳ್ಳೆಯದಾಗ್ತೀರ. ತುಳಸಿನ ಅರ್ಪಿಸಿ ತುಂಬ ಒಳ್ಳೆಯದಾಗ್ತೀರ. ನಾಳೆ ಮಿಥುನ ರಾಶಿಯವರಿಗೆ ಮನೆಯಲ್ಲಿ ಜಗಳ, ಕಿರಿಕಿರಿ, ಸಂಕಟ, ನೋವು ಎಲ್ಲ, ದುಡ್ಡು ಸಖತ್ತಾಗಿ ಬರುತ್ತೆ, ದುಡ್ಡು ತುಂಬ ಚೆನ್ನಾಗಿ ಬರುತ್ತೆ. ಮನೆಯಲ್ಲಿ ಕುಟುಂಬದಲ್ಲಿ ಜಗಳ ಇರುತ್ತೆ. ಒಂದು ಕಂಪ್ನಿ ಎಮ್ ಡಿ ಆಗಿರೋ ಅಲ್ಲಿ ಜಗಳ ಇರುತ್ತೆ. ತುಂಬ ನಿಮ್ಮ ಜಗಳಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ ಹಂಡ್ರೆಡ್ ಪರ್ಸೆಂಟ್ ಜಗಳ ಕಮ್ಮಿ ಆಗಲಿ ಅಂತ. ನಿಮ್ಮ ಲೈಫಲ್ಲಿ ಎಲ್ಲರೂ ಭಿಕ್ಷುಕರಿಗೆ ಏನಾದ್ರು ಹೂವು ಕೊಟ್ಬಿಟ್ಟೋಗಿ, ಇಲ್ಲ ಹಣ್ಣು ಕೊಟ್ಬಿಟ್ಟೋಗಿ ತುಂಬ ಒಳ್ಳೆಯದಾಗುತ್ತೆ. ದುಡ್ಡನ್ನು ಕೊಡಬೇಡಿ, ಹಣ್ಣು ಹೂವನ್ನು ಕೊಡಿ, ನಿಮ್ಮ ಲೈಫಲ್ಲಿ ತುಂಬ ಒಳ್ಳೆಯದಾಗುತ್ತೆ. ಹಾಲು ಕೂಡ ಕೊಡ್ಬೋದು, ಒಳ್ಳೆಯದಾಗುತ್ತೆ. ಚಂದ್ರ ಮನಸ್ಕಾರಕ ಅಷ್ಟಮದಿಂದ. ಅದಾದಮೇಲೆ ಕಟಕ ರಾಶಿಗಂತೂ ಸಿಕ್ಕಾಪಟ್ಟೆ ರಾಜಯೋಗವನ್ನು ಕೊಡ್ತಾಯಿದೆ. ಕಟಕ ರಾಶಿಗೆ ನಾಳೆ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಿಮ್ಮ ಲೈಫಲ್ಲಿ ಸಕ್ಕತ್ತಾಗಿದೆ, ಸೂಪರಾಗಿದೆ. ನಿಮ್ಮ ಲೈಫಲ್ಲಿ ನಾಳೆ ನೀವು ಮುಟ್ಟಿದ್ದೆಲ್ಲ ಚಿನ್ನ. ಕಟಕ ರಾಶಿಯವರು ಏನು ಪುಣ್ಯ ಮಾಡಿರೋ ಗೊತ್ತಿಲ್ಲ, ಸಖತ್ತಾಗಿದೆ. ನಾಳೆ ಸಿಂಹರಾಶಿ, ಸಿಂಹರಾಶಿಗೆ ಹೇಗಪ್ಪ ಅಂದರೆ ಭಗವಂತ ನಿಮಗೆ ಭಗವಂತ ಏನು ಮಾಡಿದ್ದಾನೆ ಅಂದರೆ ಭಗವಂತ ತುಂಬ ಕೆಟ್ಬಿಟ್ಟವನೇ ಬಾಬಾ. ವಿಶೇಷವಾಗಿ ಭಗವಂತ ನಿಮಗೆ ಚಂದ್ರ ಹನ್ನೆರಡನೇ ಮನೆ ಹನ್ನೆರಡನೇ ಮನೆಯಾಗಿ ನಾಲ್ಕನೇ ಮನೆಗೆ ಬಂದಿದ್ದಾನೆ. ಸೊ ವ್ಯಯಸ್ಥಾನಾಧಿಪತಿ ನಾಲ್ಕನೇ ಮನೆಗೆ ಬರಬಾರ್ದು. ನಂಗೆ ನಾಳೆ ಏನೋ ಕಣ್ಣೀರೇ ಬರ್ತಾಯಿದೆ, ಅಷ್ಟು ದುಃಖ ಆಗ್ತೈತೆ. ಯಾಕಂದರೆ ಬುಧ ಹನ್ನೆರಡನೇ ಮನೇಲಿದ್ದಾನೆ, ಶುಕ್ರ ಹನ್ನೆರಡನೇ ಮನೇಲಿದ್ದಾನೆ. ಏನೋ ನಿಮ್ಮ ಮನೇಲಿ ಅನಾಹುತ ಆಗುತ್ತೆ ನಾಳೆ, ಏನೋ ಒಂದು ದೊಡ್ಡ ಅನಾಹುತ. ನಿಮ್ಮ ಮನೇಲೊಂದು ನಿಮ್ಮ ಮನೇಲಿ ಬೆಕ್ಕು ಸತ್ತೋಗ್ಬಿಡೋದು, ಇರ್ಬೆ ಸತ್ತೋಗ್ಬಿಡೋದು, ಮತ್ತು ಜಿರಳೆ ಸತ್ತೋಗ್ಬಿಡೋದು, ಈ ಥರದ್ದೆಲ್ಲ ಒಂದು ಸಿಂಹರಾಶಿ ಮನೇಲಿ ಆಗ್ಬರುತ್ತೆ. ಅದನ್ನು ನೋಡಿ ಭಯಪಡೋದು, ಹಿಂಗೆಲ್ಲ ಆಗಿ ಸಿಂಹರಾಶಿ ಮನೇಲಿ ಜಿರಳೆ, ಇಲಿ, ಈ ಥರ ನಾಯಿ, ಬೆಕ್ಕು ಈ ಥರ ಡೆತ್ ಆಗುವಂಥ ಸಂದರ್ಭ ಕಂಡು ಬಂದೈತೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಒಳ್ಳೆಯದಾಗಲಿ. ನಾ ನಾಳೆ ಕನ್ಯಾ ರಾಶಿಗಂತೂ ಭಯಂಕರವಾದ ದುಡ್ಡು ಬರುತ್ತೆ, ದುಡ್ಡು ಬರುತ್ತೆ ಮತ್ತು ಜಾಬ್ ಸಿಗುತ್ತೆ, ಪ್ರಮೋಷನ್ ಸಿಗುತ್ತೆ. ನಾಳೆ ಏನು ಬೇಕಾದ್ರೂ ನಿಮಗೆ ದೇವರು ಚೆನ್ನಾಗಿಟ್ಟಿರ್ತಾನೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಾಳೆ ಕನ್ಯಾ ರಾಶಿಯಂತೂ ಏನು ಪುಣ್ಯ ಮಾಡಿದ್ರೋ ಗೊತ್ತಿಲ್ಲ, ಅಷ್ಟು ಐಶ್ವರ್ಯ ಕೊಡ್ತಾನೆ. ನಿಮ್ಮ ಕೈಲಿ ಆದರೆ ನಿಮ್ಮ ಮನೇಲಿ ವೆಂಕಟರಮಣ ಸ್ವಾಮಿನ ಪೂಜೆ ಮಾಡಿ ನೋಡಿ. ನಿಮ್ಮ ಕೈಲಿ ಆದರೆ ವೆಂಕಟರಮಣ ಸ್ವಾಮಿ ಫೋಟೋ ಇಟ್ಟು ಪೂಜೆ ಮಾಡಿ ತುಂಬ ಒಳ್ಳೆಯದಾಗುತ್ತೆ. ತುಳಸಿ ಮತ್ತು ಮಲ್ಲಿಗೆ ಎರಡನ್ನೂ ಕೂಡ ವೆಂಕಟರಮಣ ಸ್ವಾಮಿಗೆ ಅರ್ಪಿಸಿ, ತುಂಬ ಅದರಲ್ಲಿ ಹೂ ಪುಡಿ ಹೂವನ್ನ ದೇವರಿಗೆ ಅರ್ಪಿಸಿ, ಮಾಲೆ ಬೇಕಾದ್ರೆ ನಿಮ್ಗೆ ಸ್ವಲ್ಪ ಹಾಕಿ ಪುಡಿ ಹೂವು ತುಂಬ ಲಕ್ಕನ್ನು ತಂದುಕೊಡುತ್ತೆ. ಮತ್ತು ನಾಳೆ ಕನ್ಯಾ ರಾಶಿಯವರಿಗೆ ಕುಜ ಮತ್ತು ಶನಿ ಒಬ್ಬರನ್ನೊಬ್ಬರು ನೋಡ್ತಾ ಇರೋದ್ರಿಂದ ನೀವು ಸ್ವಲ್ಪ ಯಾರಿಗಾರು ನಮಸ್ಕಾರ ಮಾಡಿರೋ ಒಳ್ಳೇದು. ಗುರು, ಹಿರಿಯರು, ತಂದೆ ಇಲ್ಲ ದೇವ್ರ ಫೋಟೋಗಳು, ದೇವಸ್ಥಾನಕ್ಕೆ ನಮಸ್ಕಾರ ಮಾಡೋದು ಕೂಡ ನೀವು ನಮಸ್ಕಾರ ಮಾಡಿದರೆ ನಿಮಗೆ ದೋಷ ನಿವೃತ್ತಿ ಆಗುತ್ತೆ. ಬಹಳ ವಿಶೇಷವಾಗಿ ಅರ್ಥ ಮಾಡ್ಕೊಳ್ಳಿ, ಅದು ತುಂಬ ಒಳ್ಳೆಯದು. ತುಲಾರಾಶಿಯವರಿಗೆ ನಾಳೆ ವಿಶೇಷವಾಗಿ ಏನಪ್ಪ ಅಂದರೆ ತುಂಬ ಪರಿವರ್ತನೆ ಆಗಂತ ಇದೆ. ಚಂದ್ರ ಎರಡನೇ ಮನೇಲಿದ್ದಾನೆ, ಬುಧನೂ ಕೂಡ ನಿಮಗೆ ಹತ್ತನೇ ಮನೇಲಿದ್ದಾನೆ. ಭಾಳ ಅದ್ಭುತವಾದ ದಿನ ಆಗುತ್ತೆ. ಕೆಲಸದಲ್ಲಿ ತುಂಬ ಪ್ರಗತಿ ಕಾಣ್ತೀರಾ ಅಂತ ಹೇಳುತ್ತೆ. ಕೆಲಸದಲ್ಲಿ ಪ್ರಗತಿ ಕಾಣ್ತೀರಾ. ಆದರೆ ನಾಳೆ ಗಂಡ ಹೆಂಡತಿಯಲ್ಲಿ ಸ್ವಲ್ಪ ಜಗಳ ಬರುತ್ತೆ. ಯಾಕಂದರೆ ಎರಡನೇ ಮನೆ ವಾಕ್ಸ್ಥಾನದಲ್ಲಿ ಚಂದ್ರ ಇದ್ದಾಗ ಜಾಸ್ತಿ ಮಾತಾಡ್ತೀರ, ಇಲ್ಲ ನಿಮ್ಮ ಮನೇಲಿ ಹಾಲು ಉಕ್ಕೋದು, ಅಡುಗೆಗೆ ಉಪ್ಪು ಜಾಸ್ತಿ ಆಗೋದು, ಖಾರ ಜಾಸ್ತಿ ಆಗೋದು, ಈ ಥರ ಒಂದು ತುಲಾರಾಶಿಯವರಿಗೆ ಇದೊಂದು ಘಟನೆ ನಡೆದಿದೆ. ದಯವಿಟ್ಟು ಹುಷಾರಾಗಿ ಒಂದು ಚೂರು ಹ್ಯಾಂಡಲ್ ಮಾಡ್ಕೊಳ್ಳಿ. ಮನೆಯಲ್ಲಿ ಸುಮ್ಮನೆ ಪಾತ್ರೆ ಬಿದ್ದೋಗೋದು, ಗ್ಲಾಸ್ ಒಡೆದೋಗೋದು, ಈ ಥರದ್ದೆಲ್ಲ ಇರುತ್ತೆ. ದುಡ್ಡು ಕಾಸು ಕೆಲಸ ಎಲ್ಲ ತುಂಬ ಚೆನ್ನಾಗಿರ್ತಾರೆ. ನಾಳೆ ವೃಶ್ಚಿಕ ರಾಶಿಯವ್ರಿಗಂತೂ ಭಯಂಕರ ಯೋಗವನ್ನು ಕೊಡುತ್ತೆ. ಯಾಕಂದರೆ ಚಂದ್ರ ಹನ್ನೊಂದನೇ ಮನೇಲಿದ್ದಾನೆ, ನಾಲ್ಕನೇ ಮನೆ ಅಧಿಪತಿ ಭಾಳ ವಿಶೇಷವಾಗಿ ಶನಿ ಮೂರನೇ ಮನೆ ಅಧಿಪತಿ ಪಂಚಮದಿದ್ದು ಪಂಚಮಾಧಿಪತಿ ಹನ್ನೊಂದನೇ ಮನೆ ನೋಡ್ತಾನೆ. ಗುರು ಅಷ್ಟಮದಲ್ಲಿದ್ದು ಅಷ್ಟಮದಿಂದ ಎರಡು ಧನಸ್ಥಾನವನ್ನು ನೋಡ್ತಾನೆ. ಮತ್ತು ಬುಧ ಮತ್ತು ಶುಕ್ರ ಗ್ರಹ ನಿಮಗೆ ಲಾಭದಲ್ಲಿ ಒಂಬತ್ತನೇ ಭಾವದಲ್ಲಿದ್ದಾನೆ, ಅದು ತುಂಬ ಒಳ್ಳೆಯದು. ಒಂಬತ್ತನೇ ಭಾವ. ಹತ್ತನೇ ಮನೇಲಿ ಸೂರ್ಯ ಮತ್ತು ಕೇತು ಗ್ರಹ ಇದ್ದಾನೆ, ಹನ್ನೊಂದನೇ ಮನೇಲಿ ಕುಜ ಇದ್ದಾನೆ. ನಾಳೆ ವೃಶ್ಚಿಕ ರಾಶಿಯವರಿಗೆ ಭಾಳ ಭಾಳ ಒಳ್ಳೆಯದಾಗುತ್ತೆ. ನಿಮ್ಮ ಲೈಫಲ್ಲಿ ನೀವು ಬರ್ದಿಟ್ಟು ಕೇಳಿ, ನೀವೇನಾರು ನಿಮ್ಮ ಮನೆಯಲ್ಲಿ ನಾಳೆ ಅದ್ಭುತವಾಗಿ ಮೂರು ಊದ್ಗಡ್ಡಿನ ಹಚ್ಚಿ ದೇವರಿಗೆ ಪ್ರಾರ್ಥನೆ ಮಾಡಿ ತುಂಬ ಒಳ್ಳೆಯ ಶುಭಫಲನ ಕೊಡ್ತಾನೆ. ಮೂರು ಊದ್ಗಡ್ಡಿನ ಹಚ್ಚಿ ನೀವು ಪೂಜೆ ಮಾಡಿ ತುಂಬ ಒಳ್ಳೆ ಶುಭಫಲವನ್ನು ಕೊಡ್ತಾನೆ. ನಾಳೆ ನಾಳೆ ಏನೋ ಧನುಸು ರಾಶಿಗೆ ತುಂಬ ಯೋಗವನ್ನು ಕೊಡ್ತಾನೆ. ಯಾಕಂದರೆ ಚಂದ್ರಗ್ರಹ ವ್ಯಯಸ್ಥಾನ ಹನ್ನೆರಡು ಎಂಟನೇ ಭಾವದ ಅಧಿಪತಿ ಹನ್ನೆರಡನೇ ಭಾವಕ್ಕೆ ಬಂದ, ಅದು ತುಂಬ ತುಂಬ ಒಳ್ಳೆ ಶುಭಫಲ. ಗುರು ಧನುಸು ರಾಶಿಗೆ ಸಪ್ತಮದಲ್ಲಿ ಗುರು ದೃಷ್ಟಿ ರಾಶಿ ಮೇಲೆ ಬೀಳ್ತಾ ಇದೆ. ನಾಲ್ಕನೇ ಮನೆಯಲ್ಲಿ ಸುಖಸ್ಥಾನದಲ್ಲಿ ಶನಿಗ್ರಹ ಇದ್ದಾನೆ. ಶನಿಗೆ ವ್ಯಯಸ್ಥಾನಾಧಿಪತಿ ಕುಜಗ್ರಹ ಹನ್ನೆರಡನೇ ಭಾವದ ಅಧಿಪತಿ, ಐದನೇ ಭಾವದ ಅಧಿಪತಿ ಹತ್ತನೇ ಭಾವದಲ್ಲಿದ್ದಾನೆ. ಒಂಬತ್ತನೇ ಮನೇಲಿ ಸೂರ್ಯ ಮತ್ತು ಕೇತು ಗ್ರಹ ಇದ್ದಾನೆ. ಬಿಳೆ ಎಕ್ಕದ ಹೂವನ್ನು ದಯವಿಟ್ಟು ನಿಮ್ಮ ಮನೆಯಲ್ಲಿ ಪುಟ್ಟ ಗಣಪತಿಗೆ ಒಂದು ಗರಿಕೆ ಜೊತೆಗೆ ಇಟ್ಟು ನೋಡಿ, ನಿಮ್ಗೆ ಎಂಥ ಕಷ್ಟ ಬರಬೇಕು ಅಂತ ಇರುತ್ತೋ ಅದೆಲ್ಲ ಮಾಯ ಆಗುತ್ತೆ. ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ತುಂಬ ಒಳ್ಳೆಯದು.
ಬಹಳ ವಿಶೇಷವಾಗಿ ಮಕರ ರಾಶಿ, ಮಕರ ರಾಶಿಗೆ ಹೆಂಗಪ್ಪ ಇದೆ ಇದು ಭಗವಂತ ಅಂದರೆ, ಮಕರ ರಾಶಿಗಂತೂ ನಾಳೆ ಸಿಕ್ಕಾಪಟ್ಟೆ ದುಡ್ಡು ಬರೋ ದಿನ ಅಂತ ಹೇಳುತ್ತೆ. ದುಡ್ಡು, ಹಣ, ಕೀರ್ತಿ, ಹೆಸರು ಎಲ್ಲವೂ ಕೂಡ ಬರುತ್ತೆ ಮಕರ ರಾಶಿಗೆ. ಭಗವಂತ ನಿಮಗೆ ಎಲ್ಲವನ್ನೂ ಕೊಡ್ತಾನೆ. ಮಕರ ರಾಶಿಗೆ ಪುಣ್ಯದ ಫಲವನ್ನು ಕೊಡ್ತಾ ಇದ್ದಾನೆ. ಯಾಕಂದರೆ ಮಕರ ರಾಶಿಗೆ ಸಪ್ತಮದಲ್ಲಿ ಬುಧ ಮತ್ತು ಶುಕ್ರ ಗ್ರಹ ಇದ್ದಾನೆ. ಯಾಕಂದರೆ ಗುರುಗ್ರಹ ಆರನೇ ಮನೆಯಲ್ಲಿರೋದು, ಆರನೇ ಮನೆ ಅಧಿಪತಿ ಏಳನೇ ಮನೆಗೆ ಬಂದಿದ್ದಾನೆ. ಅದು ವಿಪರೀತ ರಾಜಯೋಗ. ಮತ್ತು ಕುಜಗ್ರಹ ಜೊತೆಗೆ ಮತ್ತು ಶುಕ್ರಗ್ರಹ ಭಾಳ ವಿಶೇಷವಾಗಿ ಐದನೇನಾಗಿ ಹತ್ತನೇನಾಗಿ ಸಪ್ತಮಕ್ಕೆ ಬಂದಾನೆ. ಸಪ್ತಮಾಧಿಪತಿ ಚಂದ್ರ ಹನ್ನೊಂದಕ್ಕೆ ಬಂದಾನೆ. ಹನ್ನೊಂದನೇ ಮನೆ ಅಧಿಪತಿ ಕುಜ ಹನ್ನೊಂದಕ್ಕೆ ಹನ್ನೊಂದಕ್ಕೆ ಹೋಗ್ಯಾನೆ. ಮಕರ ಲಗ್ನಕ್ಕೆ ಕುಜ ಯೋಗಕಾರಕ. ಬಹಳ ವಿಶೇಷವಾಗಿ ಕುಜನು ಕೂಡ ಒಂಬತ್ತನೇ ಭಾವದಲ್ಲಿದ್ದಾನೆ. ನಿಮಗೇನೋ ನಿಮ್ಮ ತಂದೆಯಿಂದ ಲಾಭ, ಗಂಡ ಹೆಂಡತಿಯಿಂದ ಲಾಭವನ್ನು ಕೊಡ್ತೀರ, ಫ್ರೆಂಡ್ಶಿಪ್ಪಿಂದ ಲಾಭ ಇದೆ. ಈ ಲಾಭವನ್ನು ನೀವು ಹೇಗೆ ಬೇಕಾದ್ರೂ ಲಾಭವನ್ನು ಮಾಡ್ಕೊಳ್ಳಿ. ತುಂಬ ತುಂಬ ಒಳ್ಳೆಯ ಶುಭಫಲವನ್ನು ಕೊಡುತ್ತೆ, ತುಂಬ ಒಳ್ಳೆಯದಾಗುತ್ತೆ. ದೇವರು ನಿಮ್ಮನ್ನ ಚೆನ್ನಾಗಿಟ್ಟಿರ್ತಾನೆ. ನಾಳೆ ಕುಂಭರಾಶಿಗೆ ಸಕಲ ಸಂಪತ್ತು ಐಶ್ವರ್ಯನೂ ಕೂಡ ನಿಮಗೆ ಸಾಕಷ್ಟು ದುಃಖವನ್ನು ಕೊಡ್ತಾನೆ ಹಂಡ್ರೆಡ್ ಪರ್ಸೆಂಟ್. ನೀವು ಬರೆದಿಟ್ಕೊಳ್ಳಿ, ವೃಷಭ ರಾಶಿ ಟೈಮ್ ಚೆನ್ನಾಗಿದೆ ಅಂತ ಹೇಳ್ತಿದ್ದೆ. ನನ್ನ ಮಗಳು ಇವತ್ತು ಸ್ವಿಮ್ಮಿಂಗ್ ಪೂಲಲ್ಲಿ ಹಂಡ್ರೆಡ್ ಪರ್ಸೆಂಟು ಫಸ್ಟು ಸೆಕೆಂಡು ಮೂರು ಮೂರು ಗೋಲ್ ನೋಡಿದಲ್ಲಿ ಬೆಳಗ್ಗೆಲ್ಲ ಹೇಳ್ತಿದ್ದೆ, ಅಪ್ಪ ಮಗಳೇ ತಿರುಗಿ ಹಿಂದೆ ಮಾತ್ರ ಯಾವುದೇ ಕಾರಣಕ್ಕೂ ತಿರುಗಿ ನೋಡೋಣ ಮಗಳ, ಸ್ಟ್ರೈಟಾಗಿ ಹೋಗೋ ಮಗಳ ಹೊಡಿತೀಯ ಅಂತ ಹೇಳಿದ್ದೆ. ಮೂರು ಮೆಡಲ್ ನೋಡಿದ್ದಲ್ಲ ಪಾಪ ಸ್ವಿಮ್ಮಿಂಗ್ ಪೂಲಲ್ಲಿ ನನ್ನ ಮಗಳು. ಆಮೇಲೆ ಹೇಳಿದೆ, ಯಾಕೆ ಮಗಳೇ ಎರಡನೇದು ಏನಾಯ್ತು ಅಂದರೆ, ಅಪ್ಪ ತಿರುಗದೆ ಒಂದು ನಿಮಿಷ ನಿಂತ್ಕೊಂಡೆ ಅಪ್ಪ, ಕಾಲು ನೋಯ್ತಾಯಿತ್ತು, ನಾಲ್ಕು ರೌಂಡು ಅಷ್ಟು ಬೇಗ ಹೆಂಗೆ ಹೋದ್ರು ಅಂತ ಗೊತ್ತಾಗಲ್ಲಪ್ಪ, ಇಲ್ಲಾಂದ್ರೆ ನಾನೇ ಫಸ್ಟ್ ಇದ್ದೆ ಅದುವೇ ಕೂಡ ಅಂತ ಇದ್ಲು. ಭಾಳ ವಿಶೇಷವಾಗಿ ಅದೊಂದು ವೈಬ್ರೇಷನ್ ನನ್ನ ಮಗಳದು. ತುಂಬ ನನ್ನ ಮಗಳು ಆಲಿ ಹಬ್ಬಿದೆ, ಅವಳು ಕೂಡ ವೈಬ್ರೇಷನ್ ಅದ್ಭುತವಾದ ದಿನ ಅಂತೆ. ನಾಳೆ ಕುಂಭರಾಶಿಗೆ ಕುಂಭರಾಶಿಗೆ ಸಾಕಷ್ಟು ದುಃಖಗಳು ನೋವುಗಳು ತುಂಬ ಇದೆ ಹಂಡ್ರೆಡ್ ಪರ್ಸೆಂಟು. ಯಾಕಂದರೆ ಬುಧ ಮತ್ತು ಶುಕ್ರ ಇಬ್ಬರು ಕೂಡ ಆರನೇ ಮನೆಗೆ ಹೋಗಬಾರ್ದು. ಯಾಕಂದರೆ ಐದನೇ ಮನೆ ಅಧಿಪತಿ ಯಾವಾಗಲೂ ಆರನೇ ಭಾವಕ್ಕೆ ಹೋಗಬಾರ್ದು. ಎಂಟನೇ ಮನೆ ಅಧಿಪತಿನೂ ಕೂಡ ನಿಮಗೆ ಆರನೇ ಭಾವಕ್ಕೆ ಬರ್ತಾನೆ. ಆದರೆ ಶುಕ್ರಗ್ರಹ ನಾಲ್ಕನೇ ಮನೆ ಅಧಿಪತಿ ಒಂಬತ್ತನೇ ಮನೆ ಅಧಿಪತಿ ಆರನೇ ಮನೆಗೆ ಹೋಗಬಾರ್ದು. ಅದೇ ಥರ ಚಂದ್ರ ಹತ್ತನೇ ಮನೆ ಇರ್ತಾನೆ. ಭಾಳ ವಿಶೇಷ. ಲಗ್ನದಲ್ಲೇ ರಾಹುಗ್ರಹ, ಸಪ್ತಮದಲ್ಲಿ ಸೂರ್ಯ ಮತ್ತು ಕೇತು ಗ್ರಹ ಇರ್ತಾನೆ, ಎರಡನೇ ಮನೆಯಲ್ಲಿ ಶನಿ. ಭಾಳ ವಿಶೇಷವಾಗಿ ನಾಳೆ ಕುಂಭರಾಶಿಯವರು ತುಂಬ ಕೇರ್ಫುಲ್ಲಾಗಿ ಏನು ಮಾಡ್ಕೊಳ್ಳಿ. ಕುಂಭರಾಶಿಯವರು ತುಂಬ ವಿಶೇಷವಾಗಿ ನಾಳೆ ಕಮ್ಮಿ ಊಟ ಮಾಡಿ ನಿಮ್ಮ ಜೀವನ ಪಾವನ ಆಗುತ್ತೆ. ಅದೇ ನಿಮಗೆ ದೊಡ್ಡ ಶಿಕ್ಷೆ. ಆದರೆ ನಿಮ್ಮ ಮನೆಯಲ್ಲಿ ಭಗವಂತನ ಪ್ರಾರ್ಥನೆ ಮಾಡ್ದಲೆ ದಯವಿಟ್ಟು ಆಚೆ ಬರಬೇಡಿ. ನಿಮ್ಮ ಪ್ರೇಯರು ನಿಮಗೆ ಭಗವಂತನ ಅನುಗ್ರಹ ನಿಮಗೆ ಆಗಲೇಬೇಕು. ನಾಳೆ ತುಂಬ ಜಾಗೃತೆಯಾಗಿರ್ಬೇಕಾಗಿರೋದು ಕುಂಭರಾಶಿಯವರು. ಕುಂಭರಾಶಿಯವ್ರಿಗೆ ಏನೋ ಒಂದು ಸಂಕಟ, ದುಃಖ, ಏನೋ ಕಳ್ಕೊಬಿಟ್ಟು ನನ್ನ ಜೀವನ ಮುಗ್ದೋಯ್ತು ಅನ್ನೋ ಒಂದು ಲೆವೆಲಲ್ಲಿರುತ್ತೆ. ನಿಮಗೆ ಅಗಾಧ ಒಂದು ನೋವು ದುಃಖ ಆಗುತ್ತೆ. ಕುಂಭರಾಶಿಯವರು ನೀವು ತುಂಬ ತುಂಬ ಕೇರ್ಫುಲ್ಲಾಗಿ ಮಾತಾಡಿ, ದುಡುಕಬೇಡಿ, ಜಗಳಕ್ಕೆ ಹೋಗಬೇಡಿ. ನಾಳೆ ದಯವಿಟ್ಟು ಆಟೋ ಓಡಿಸೋರು, ಕಾಲ್ ಸೆಂಟ್ರ್ ಕಾರರು, ಏರ್ಪೋರ್ಟಲ್ಲಿ ಓಡಿಸೋರು, ಭಾಳ ವಿಶೇಷವಾಗಿ ಆಟೋ ಓಡಿಸೋರು, ಎಲ್ಲೋ ಸಿಗ್ನಲಲ್ಲಿ ಫೈನ್ ಹಾಕ್ತೀರಾ, ತುಂಬ ಹುಷಾರಾಗಿರಿ. ಹೂವು ಮಾರೋರು, ಹಣ್ಣು ಮಾರೋರು ದಯವಿಟ್ಟು ಜೋಪಾನದ ರೇಟಲ್ಲಿ ಮಾತಾಡಿ. ಜಗಳ ಆಗ್ಬೋದು, ಕಿರಿಕ್ ಆಗ್ಬೋದು. ಕಡಲೆಕಾಯಿ ಮಾರೋರು, ಬಟ್ಟೆ ಅಂಗಡಿಯಲ್ಲಿ ಎಲ್ಲ ಕಿರಿಕಾಗುತ್ತೆ ಕುಂಭರಾಶಿ.
ಆಗದಿರೋ ಥರ ನೋಡ್ಕೊಳ್ಳಿ. ಭಾಳ ವಿಶೇಷವಾಗಿ ಕುಂಭರಾಶಿಯವರಿಗೆ ತುಂಬ ಆಗುತ್ತೆ. ಬಂದು ಮೈ ಮೇಲೆ ಬೀಳ್ತಾರೆ, ಜಗಳಕ್ಕೆ ಬರ್ತಾರೆ, ನೋವು ಬಿಡ್ತಾರೆ, ಎಲ್ಲ ಆಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ಅವರೇ ಜಗಳ ಮಾಡ್ತಾರೆ, ಅವರೇ ವೀಡಿಯೋ ಮಾಡ್ಕೊತಾರೆ, ಅವ್ರು ಬೈದಿದ್ದೆಲ್ಲ ಬಿಟ್ಬಿಡ್ತಾರೆ, ನೀವು ಬೈದಿದ್ದು ಮಾತು ಹಿಡ್ಕೊತಾರೆ, ನಿಮ್ಗೆ ಹೊಟ್ಟೆ ಉರಿಸ್ತಾರೆ. ಖಂಡಿತ ಅಲ್ಲ ಕೂಡ ಈ ಘಟನೆ ನಿಮ್ಮ ಮನೆಯಲ್ಲಿ ನಡೀತೈತೆ. ನಿಮ್ಮ ಅಣ್ಣನಿಗೋ ತಮ್ಮನಿಗೋ ಯಾರಿಗೂ ಆದರೂ ಕೂಡ ನೀವು ಕುಂಭರಾಶಿ ಅಲ್ವಾ, ನಿಮಗೆ ನೋವಾಗುತ್ತೆ ಹಂಡ್ರೆಡ್ ಪರ್ಸೆಂಟು. ನಿಮ್ಮ ನೋವು ನಿಮ್ಮನ್ನು ಕಾಡುತ್ತೆ, ಭಾಳ ತುಂಬ ಆಘಾತ ಆಗೋದ್ರಿಂದ ನೀವು ದಯವಿಟ್ಟು ನಾಳೆ ತುಂಬ ಪ್ರೇಯರ್ ಮಾಡಿ. ಎಲ್ಲವೂ ಕೂಡ ಆದರೆ ನಾಳೆ ಯಾ ದೇವ್ರ ಮುಂದಕ್ಕೆ ಒಳ್ಳೇದು ಮಾಡ್ತಾನೆ ಅಂತ ಅಂದ್ಕೊಳ್ಳಿ. ನಿಮ್ಮ ಲೈಫಲ್ಲಿ ತುಂಬ ಒಳ್ಳೇದಾಗುತ್ತೆ. ನಿಮಗೆ ಕೆಟ್ಟದ್ದು ಬರುತ್ತೆ ಅಂತ ಗೊತ್ತಾದಾಗ ನೀವು ಮೌನವಾಗಿರಿ, ದೇವ್ರು ನಿಮ್ಮನ್ನು ಚೆನ್ನಾಗಿಟ್ಟಿರ್ತಾನೆ. ನಮ್ಮ ಬ್ರಹ್ಮ ನನ್ನ ಭದ್ರಕಾಳಿ ಒಂಬತ್ತು ನವರಲ್ಲಿ ಕೂಡ ನೀವು ಪ್ರಾರ್ಥನೆ ಮಾಡಿ, ದೇವ್ರು ನಿಮ್ಮನ್ನ ಚೆನ್ನಾಗಿಟ್ಟಿರ್ತಾನೆ. ಯಾಕಂದರೆ ಬ್ರಹ್ಮ ತುಂಬ ಒಳ್ಳೆಯ ಗ್ರಹ, ಭಾಳ ವಿಶೇಷ ಜನ್ಮ ಕೂಡ. ನವಗ್ರಹಗಳು ನಮ್ಮ ಜೀವನದಲ್ಲಿ ಭಾಳ ಇಂಪಾರ್ಟೆಂಟ್ ಆಗ್ತಾರೆ. ಭದ್ರಕಾಳಿ ಶತ್ರು ಶ ಶತ್ರುನ ನಾಶ ಮಾಡ್ತಾರೆ. ಹಾಗಾಗಿ ಒಂದು ಸರಿ ನಿಮಗೆ ತುಂಬ ನಿಮ್ಮ ನಿಮ್ಮ ಜಗಳ ಆಗೋಕ್ಕಿಂತ ಮುಂಚೆ ನಿಮ್ಮ ಫ್ರೆಂಡ್ಸ್, ನಿಮ್ಮ ಮನೆಯವರು, ಬಂಧು ಮಿತ್ರರನ್ನ ನೋಡ್ಕೊಳ್ಳಿ. ಯಾಕಂದರೆ ಜಗಳ ಆಗುತ್ತೆ, ಮಾಡಬೇಡಿ, ಹಾಗೆ ಆಗುತ್ತೆ. ಇಲ್ಲ ನಿಮ್ಮ ಮನೆ ಬಿಟ್ಟು ದೂರ ಹೋಗಿರ್ತಾರೆ, ನೋವಾಗುತ್ತೆ. ಇಲ್ಲ ನಿಮಗೆ ಇಷ್ಟ ಆದವ್ರು ದೂರ ಹೋಗಿರ್ತಾರೆ, ನೋವಾಗುತ್ತೆ. ಈ ಥರದ್ದು ಏನಾರು ಒಂದು ಕೊರಗು ಭಾಳ ವಿಶೇಷವಾಗಿ ಒಂದು ಎಣ್ಣೆ ಹೊಡಿಯೋಣಂತಿದ್ದೆ ಮಗ, ವೈನ್ ಹಾಕಿ ಕುಡಿಯೋಣಂತಿದ್ದೆ ಮಗ, ನನ್ನ ಫ್ರೆಂಡ್ ಇಲ್ಲ, ಏ ನಾನ್ ವೆಜ್ ಊಟ ಮಾಡೋದು ನನ್ನ ಫ್ರೆಂಡ್ಸ್ ಇಲ್ಲ, ಕಾಫಿ ಕುಡಿಯೋಣಂತೆ ನನ್ನ ಫ್ರೆಂಡ್ ಇಲ್ಲ, ಇಡ್ಲಿ ತಿನ್ನಬೇಕು ಅಂತಿದ್ದೆ ಫ್ರೆಂಡ್ಸ್ ಇಲ್ಲ, ಈ ಥರದ್ದು ಏನಾರು ಒಂದು ದುಃಖನಾರು ನಿಮ್ಮನ್ನು ಕಾಡುತ್ತೆ. ಅದರಿಂದ ನೀವು ಬೈ ಜವಾಬ್ದಾರಾಗಿ ಹ್ಯಾಂಡಲ್ ಮಾಡ್ಕೊಳ್ಳಿ. ಕೊನೆಯದಾಗಿ ನಾಳೆ ಮೀನರಾಶಿ ಬಂದ್ಬಿಟ್ಟಿದ್ವಿ ಹಂಡ್ರೆಡ್ ಪರ್ಸೆಂಟು. ನಾಳೆ ಮೀನರಾಶಿ ಹೇಗಿರುತ್ತೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ನಾಳೆ ಮೀನರಾಶಿಗೆ ಭಾಳ ಅದ್ಭುತವಾದ ವೈಬ್ರೇಷನ್ ಏನಪ್ಪ ಅಂದರೆ, ತುಂಬ ಭಗವಂತ ಶನಿ ರಾಶಿಲಿದ್ದಾನೆ, ಸಪ್ತಮದಲ್ಲಿ ಕುಜ ಇದ್ದಾನೆ, ಭಾಳ ವಿಶೇಷವಾದ ದಿನ ಅಂತ ಹೇಳುತ್ತೆ. ನಾಳೆ ಮೀನರಾಶಿಗೆ ದೇವರು ತುಂಬ ಯೋಗದ ದಿನವನ್ನು ಕೊಟ್ಟಿದ್ದಾನೆ. ತುಂಬ ಅಂದರೆ ಲಗ್ನದಲ್ಲೇ ಶನಿಗ್ರಹ ಇದ್ದಾನೆ, ಹತ್ತನೇ ಮನೆ ಅಧಿಪತಿ, ಹನ್ನೊಂದನೇ ಮನೆ ಅಧಿಪತಿ ಶನಿ ಇದ್ದಾಗ, ಶನಿ ಅಂದರೆ ಯಾರು? ಧರ್ಮ ಕರ್ಮಾಧಿಪತಿ ಅಧಿಪತಿ. ನೋಡಿ, ಶನಿ ಗುರು ಮನೇಲಿದ್ದಾಗ ನ್ಯಾಯ, ಧರ್ಮ ಈ ಥರದ ವಿಚಾರವನ್ನು ಅವನು ದೊಡ್ಡ ಗಲಾಟೆ ಮಾಡಿಸ್ಬಿಡ್ತಾನೆ. ಇದು ಧರ್ಮಸ್ಥಳ ಆಗಿರ್ಬೋದು, ಧರ್ಮಗಳಾಗಿರ್ಬೋದು, ಏನೇನೋ ಕಿರಿಕನ್ನ ತಂದು ಒಡ್ಡುತ್ತಾನೆ. ಯಾಕಂದರೆ ಅವನು ಶನಿ ಮೀನರಾಶಿಲಿದ್ದಾಗ ಕೊನೆಯದು ಮೀನ ಅಂದರೆ ಹನ್ನೆರಡು ರಾಶಿಲಿ ಪುಣ್ಯದ ಮನೆ ಅಂತ ಹೇಳುತ್ತೆ. ಆ ಪುಣ್ಯದ ಮನೆಯಲ್ಲಿ ಶನಿ ಬಂದಾಗ ಧರ್ಮ ಕರ್ಮಾಧಿಪತಿ ಅವನು ಶನಿ ಹಂಗಿರ್ತಾನೆ. ಭಾಳ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಬೇಕು. ಇಂಥ ಟೈಮಲ್ಲಿ ಕೇಸು ಕೋರ್ಟ್ ಅಂತ ಹೋದರೆ ಒಂಥರ ಮಿರಾಕಲ್ ನಡೀತೈತೆ. ತುಂಬ ಹುಷಾರಾಗಿ ಹ್ಯಾಂಡಲ್ ಮಾಡಬೇಕು ಮೀನರಾಶಿಯವರು. ಮೀನರಾಶಿಗೆ ನಾಲ್ಕನೇ ಮನೆಯಲ್ಲಿ ಗುರುಗ್ರಹ ಇದೆ. ನಾಲ್ಕನೇ ಮನೆಯಲ್ಲಿ ಗುರುಗ್ರಹ ಇದ್ದರೆ ತುಂಬ ವಿಶೇಷವಾದ ದಿನ ಅಂತ ಹೇಳುತ್ತೆ. ನಾಲ್ಕನೇ ಮನೆಯಲ್ಲಿ ಗುರುಗ್ರಹ ಇದ್ದರೆ ಗುರುಗ್ರಹ ಇದ್ದರೆ ತುಂಬ ಮಿರಾಕಲ್ ಆಗುತ್ತೆ. ನಾಲ್ಕನೇ ಮನೆಯಲ್ಲಿ ಗುರು ತುಂಬ ಯೋಗವನ್ನು ಕೊಡ್ತಾನೆ, ತುಂಬ ದೊಡ್ಡ ಯೋಗ. ನಾಲ್ಕನೇ ಮನೇಲಿ ಹುಟ್ಟಿದಾಗ ಗುರು ಇದ್ದಾಗ ತುಂಬ ನೆಮ್ಮದಿ. ಯಾವ್ದಾದ್ರು ಪ್ರಾಪರ್ಟಿ ಕಳ್ಕತ್ತೀರ, ಇಲ್ಲ ಯಾವ್ದಾದ್ರು ಪ್ರಾಪರ್ಟಿ ತಗೋತೀರ ಅಂತ ಹೇಳುತ್ತೆ. ನಾಲ್ಕನೇ ಮನೇಲಿ ಗುರುಗ್ರಹ ಇದ್ದರೆ ಪ್ರಾಪರ್ಟಿ ಕಳ್ಕತ್ತೀರ, ಇಲ್ಲ ಪ್ರಾಪರ್ಟಿನ ಕೊಡ್ಕತ್ತೀರ ಅಂತ ಹೇಳುತ್ತೆ. ಏನಾದ್ರು ಸ್ವಲ್ಪ ಆಲೋಚನೆ ಮಾಡ್ತಾಯಿದ್ದೀರಾ ಅಂತ ಹೇಳುತ್ತೆ. ಯಾಕಂದರೆ ನಾಲ್ಕನೇ ಮನೆ ಗುರು ಸ್ಥಾನ, ಗುರು ಹತ್ತನೇ ಮನೆ ನೋಡ್ತಾನೆ. ಭಾಳ ವಿಶೇಷವಾಗಿ ನೀವು ಅತಿ ಹೆಚ್ಚು ಇವಾಗ ಶನಿ ರಾಶಿಲಿಂದ ನಿಯತ್ತಾಗಿ ಮಾತಾಡೋದು, ಧರ್ಮ ದೇವಸ್ಥಾನಕ್ಕೆ ಹೋಗೋದು, ರಾಹು ಟೆಂಪಲ್ನ ಅಟೆಂಡ್ ಮಾಡೋದು, ಇದೆಲ್ಲವೂ ಕೂಡ ನಿಮಗೆ ತುಂಬ ಒಳ್ಳೇದು ಮಾಡ್ತಾನೆ. ನಿಮಗೆ ಶುಕ್ರ ಮತ್ತು ಭಾಳ ವಿಶೇಷ, ಶುಕ್ರ ಮತ್ತು ಬುಧ ಗ್ರಹ ಐದನೇ ಮನೇಲಿದ್ದಾನೆ. ನಿಮ್ಮ ಮಕ್ಕಳಿಂದ, ನಿಮ್ಮ ಫ್ರೆಂಡ್ಸಿಂದ ನಿಮಗೇನಾರು ಒಳ್ಳೆಯದಾಗುತ್ತೆ. ಮಕ್ಕಳನ್ನ ಪ್ರೀತಿ ಮಾಡಿ ಒಳ್ಳೆಯದಾಗುತ್ತೆ. ಮತ್ತು ಫ್ರೆಂಡ್ಸಿಂದ ನಿಮಗೆ ತುಂಬ ಲಾಭವನ್ನು ಕೊಡ್ತಾನೆ. ಸೂರ್ಯ ಮತ್ತು ಕೇತು ಆರನೇ ಮನೆಯಿದ್ದಾನೆ. ಇಬ್ಬರೂ ಕೂಡ ಆರನೇ ಮನೆಗೆ ತುಂಬ ಒಳ್ಳೆಯ ಗ್ರಹಗಳು. ಆರನೇ ಮನೆ ಇದೆಯಲ್ಲ, ಈ ಒಂದು ಆರನೇ ಮನೆ ರಾಶಿಗೆ ಕೇತು ಮತ್ತು ಸೂರ್ಯ ಇರೋದು ತುಂಬ ಒಳ್ಳೆಯದಾಗುತ್ತೆ. ನೀವು ಯಾವುದಾದ್ರು ಶಿವನಿಗೆ ನಮಸ್ಕಾರ ಮಾಡಿ, ಶಿವ ಶಿವನಿಗೆ ಈಶ್ವರ ಶಿವನಿಗೆ ನಮಸ್ಕಾರ ಮಾಡಿ, ಭಾಳ ಒಳ್ಳೆಯದು. ಮತ್ತು ನಾಳೆ ಭಾಳ ವಿಶೇಷವಾಗಿ ಭಾಳ ಒಳ್ಳೆಯದು, ತುಂಬ ಒಳ್ಳೇದು ಮಾಡುತ್ತೆ ಭಾಳ ವಿಶೇಷವಾಗಿ. ಯಾಕಂದರೆ ಸೂರ್ಯನ ಅತಿ ಹೆಚ್ಚು ಪ್ರಾರ್ಥನೆ ಮಾಡ್ಕೊಳ್ಳಿ ನಿಮ್ಮ ಲೈಫಲ್ಲಿ, ತುಂಬ ತುಂಬ ಒಳ್ಳೆಯದಾಗುತ್ತೆ. ಅದರಲ್ಲೂ ಕೂಡ ಯಾರೆಲ್ಲ ಪಾರ್ಕಲ್ಲಿ ವಾಕ್ ಮಾಡ್ತೀರೋ ಅವರೆಲ್ಲರೂ ಕೂಡ ಪಾರ್ಕಲ್ಲಿ ಹುಲ್ಲಿನ ಮೇಲೆ ನಿಂತು ಪ್ರೇಯರ್ ಮಾಡಿ. ಆವಾಗ ನೀವು ಭಗವಂತನ ನೀವೇನು ಕೇಳ್ತೀರೋ ಅದೆಲ್ಲವೂ ಕೂಡ ಒಳ್ಳೆಯದಾಗುತ್ತೆ. ನಾಳೆ ಭಾಳ ವಿಶೇಷವಾಗಿ ನಾಳೆ ಭಾಳ ವಿಶೇಷ ಹಳ್ಳಿ ಮರವನ್ನು ಮುಟ್ಟಿ ಪ್ರಾರ್ಥನೆ ಮಾಡಿ. ನಿಮಗೆ ಎಷ್ಟೋ ನಿಮ್ಮ ದೇಹದಲ್ಲಿರುವಂಥ ನೆಗೆಟಿವ್, ಎಷ್ಟೋ ನಿಮ್ಮ ದೇಹದಲ್ಲಿರೋ ದುಃಖ, ಎಷ್ಟೋ ದೇಹದಲ್ಲಿರುವಂಥ ಕಾಯಿಲೆ ಕಮ್ಮಿ ಆಗುತ್ತೆ. ಕಾಯಿಲೆಗಳು ಕೂಡ ನಿಮಗೆ ಕಮ್ಮಿ ಆಗುತ್ತೆ. ಸೊಂಟ ನೋವು, ಕಾಲು ನೋವು, ಪಿತ್ತ, ವಾಂತಿ, ಭೇದಿ ಇವೆಲ್ಲವೂ ಕೂಡ ಕಮ್ಮಿ ಮಾಡ್ತಾನೆ. ಈ ಗುರುಗ್ರಹದ ಮರಕ್ಕೆ ತುಂಬ ಪಾಸಿಟಿವ್ ಇದೆ. ಯಾಕಂದರೆ ಶನಿ ನಕ್ಷತ್ರಕ್ಕೂ ಗುರು ಮರಕ್ಕೂ ತುಂಬ ಒಳ್ಳೆಯದಾಗುತ್ತೆ. ನಾಳೆ ಅಪ್ಪಿ ತಪ್ಪಿ ಬನ್ನಿ ಮರ ನೋಡಿದ್ರೆ ತುಂಬ ರಾಜಯೋಗ ಬರುತ್ತೆ. ಬನ್ನಿ ಮರವನ್ನು ಮುಟ್ಟಿದ್ರು ಕೂಡ ರಾಜಯೋಗ ಬರುತ್ತೆ. ನಾಳೆ ಟೋಟಲಾಗಿ ಎಲ್ಲರೂ ಕೂಡ ಕಾಗೆಗೆ ಅನ್ನ ಹಾಕಿದ್ರೆ ನಿಮ್ಮ ಜೀವನದಲ್ಲಿ ನಿಮ್ಮ ತಂದೆ ತಾಯಿಗೆ ಮುತ್ತಾತರಿಗೆ ಆಗ್ತಂಗಾಗುತ್ತೆ. ಪಿತೃಪಕ್ಷ ಬರ್ತಾಯಿದೆ. ಏಕೆಂದರೆ ಶನಿ ನಕ್ಷತ್ರ ಅಂದರೆ ಕಾಗೆಗೆ ಅಧಿಪತಿ ಆಗ್ತಾನೆ ಹಂಡ್ರೆಡ್ ಪರ್ಸೆಂಟ್. ತುಂಬ ತುಂಬ ಒಳ್ಳೆಯದಾಗುತ್ತೆ. ಕುಜಗ್ರಹ ನಿಮಗೆ ಒಂಬತ್ತನೇ ಭಾವದ ಅಧಿಪತಿ ಮೇ ಮೀನರಾಶಿಗೆ, ಎರಡನೇ ಭಾವದ ಅಧಿಪತಿ ಸಪ್ತಮದ. ಇಲ್ಲ ಒಂದು ಪ್ರಾಪರ್ಟಿ ಕೊಡ್ತೀರಾ, ಪ್ರಾಪರ್ಟಿ ತಗೋತೀರಾ ಅಂತ ಹೇಳುತ್ತೆ. ಹಂಡ್ರೆಡ್ ಪರ್ಸೆಂಟು ಭಾಳ ವಿಶೇಷವಾಗಿರ್ತದೆ. ಈ ನಾಳೆ ನಾನ್ ವೆಜ್ ತಿನ್ನಬೇಡಿ ದಯವಿಟ್ಟು. ಯಾಕಂದರೆ ಶನಿ ಮತ್ತು ಕುಜ ನೋಡಿದಾಗ ತುಂಬ ತೊಂದರೆ ಆಗುತ್ತೆ. ತಿನ್ನೋರು ಗೊತ್ತಿಲ್ಲ, ತಿನ್ನೋರಿಗೆ ನಾನು ಹೇಳ್ತೀನಿ, ಅದು ನಿಮ್ಮ ಪರ್ಸ್ನಲ್, ನನಗೆ ಅದಕ್ಕೋಸ್ಕರ ಸಂಬಂಧ ಇಲ್ಲ. ನಾನು ಎಲ್ಲ ದಿವಸ ತಿಂತೀನಿ, ಎಲ್ಲನೂ ಬಿಡಬೇಕು ಅಂತಲಿದ್ದೀನಿ, ಅದು ಆಗೋಲ್ದು, ಟ್ರೈ ಮಾಡ್ತೀನಿ. ನನಗೇನು ವಾರ ಆಗಿರೋ ಲೆಕ್ಕಕ್ಕಿಲ್ಲ. ಆದರೆ ಜ್ಯೋತಿಷ್ಯ ಏನು ಹೇಳುತ್ತೆ ಅದನ್ನು ಹೇಳ್ತೀನಿ ಹಂಡ್ರೆಡ್ ಪರ್ಸೆಂಟು. ಭಾಳ ಅರ್ಥ ಮಾಡ್ಕೊಳ್ಳಿ. ಚಂದ್ರ ಒಂಬತ್ತನೇ ಭಾವದಲ್ಲಿದ್ದಾನೆ. ಚಂದ್ರ ಒಂಬತ್ತನೇ ಭಾವದಲ್ಲಿರೋದು ಮೀನರಾಶಿಗೆ ತುಂಬ ಶುಭಫಲವನ್ನು ಕೊಡ್ತಾನೆ. ಮೀನರಾಶಿಗೆ ತುಂಬ ದೊಡ್ಡ ಶುಭಫಲವನ್ನು ಕೊಡ್ತಾನೆ. ಅಪಾರವಾದ ಒಂದು ಸಕ್ಸಸ್ಸನ್ನು ಕೊಡ್ತಾನೆ ಮೀನರಾಶಿಗೆ. ನಾಳೆ ಮೀನರಾಶಿಗೆ ತುಂಬ ಒಳ್ಳೆ ಬೆನಿಫಿಟ್ ಇರೋದು. ನಿಮ್ಮೆಲ್ಲರೂ ಕೂಡ ಇನ್ನೇನು ಈ ವರ್ಷದ ಕೊನೆ ಡೇಟಿಗೆ ನಾವು ಬಂದೇ ಬಿಟ್ಟಿದ್ವಿ, ಕೊನೆ ದಿನಕ್ಕೂ ಬಂದಿದ್ವಿ. ಭಾಳ ಒಂದು ದೊಡ್ಡ ವೈಬ್ರೇಷನ್ ಅಂತ ಹೇಳುತ್ತೆ.
ನಾಳೆ ಡೇಟ್ಸ್ ಭಾಳ ವೈಬ್ರೇಷನ್ ಡೇಟ್ ಆಗುತ್ತೆ. ಮೂವತ್ತು ಎಂಟು ಎರಡು ಸಾವಿರದ ಇಪ್ಪತ್ತ ಐದು ಭಾಳ ವಿಶೇಷವಾದ ದಿನ ಅಂತ ಹೇಳುತ್ತೆ ಎರಡು ಸಾವಿರದ ಇಪ್ಪತ್ತೈದು. ಹಾಗಾಗಿ ನಾಳೆ ಟೋಟಲ್ ಮಾಡಿದ್ರೆ ಎರಡು ಬರುತ್ತೆ. ನಾಳೆ ನೈಟ್ ಏನಾರು ಒಂದು ದೊಡ್ಡ ಗಂಡಾಂತರ ಆಗುತ್ತೆ, ತುಂಬ ದೊಡ್ಡ ಏನಾರು ಒಂದು ಶಾಕಿಂಗ್ ನ್ಯೂಸ್ ಆಗುತ್ತೆ. ಆದರೆ ನಾಳೆ ತುಂಬ ವೈಬ್ರೇಷನ್ ಏನಪ್ಪ ಅಂದರೆ ನಾಳೆ ಹುಟ್ಟ ಮಕ್ಕಳು ವಿಪರೀತ ರಾಜಯೋಗದ ಮಕ್ಕಳು ಹುಡ್ತಾರೆ. ಯಾಕಂದರೆ total three and five three and two combination ಬರುತ್ತೆ. ನಿಮ್ಮ ಮಕ್ಕಳಿಗೆ ಹುಟ್ಟ ಮಕ್ಕಳಿಗೆ ತ್ರೀ ಆ್ಯಂಡ್ ಟೂ ಕಾಂಬಿನೇಷನ್ ಯಾರೆಲ್ಲ ಹುಟ್ಟಿರೋ ನಿಮ್ಮ ಡೇಟ್ ಆಫ್ ಬರ್ತ್ ಲೆಕ್ಕ ಹಾಕಿ, ಗಂಡಸರು ಹೆಂಗಸರು ಐವತ್ತು ವರ್ಷ ಅರುವತ್ತು ವರ್ಷ ಎಪ್ಪತ್ತು ವರ್ಷ ಆಗಿತ್ತು, ನಿಮ್ಗೆ ಎಂಬತ್ತು ವರ್ಷ ಆಯಿತು ನನಗೆ ಗೊತ್ತಿಲ್ಲ. ನಿಮ್ಮ ಡೇಟು ಮೂರು ಹನ್ನೆರಡು ಇಪ್ಪತ್ತೊಂದು ಮೂವತ್ತಾಗಿದ್ದರೆ ಮೂರು ಹನ್ನೆರಡು ಇಪ್ಪತ್ತೊಂದು ಮೂವತ್ತು ಅದು ಯಾವುದೇ ತಿಂಗಳಲ್ಲಿ ನೀವು ಹುಟ್ಟಿರಿ, ಆ ಡೇಟು ತಿಂಗಳು ವರ್ಷವನ್ನು ಕೌಂಟ್ ಮಾಡಿದಾಗ ಎರಡು ಬರುತ್ತಾ? ನಿಮ್ಮ ಮೊಬೈಲ್ ನಂಬರ್ ಚೆಕ್ ಮಾಡ್ಕೊಳ್ಳಿ. ನಿಮ್ಮ ಮೊಬೈಲ್ ನಂಬರ್ಸು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಮೂವತ್ತೊಂಬತ್ತು ಬಂದರೆ ನಿಮ್ಗೆ ರಾಜಯೋಗ ಬರುತ್ತೆ, ಇಲ್ಲ ಇಪ್ಪತ್ತಾರು ಬಂದರೆ ರಾಜಯೋಗ ಬರುತ್ತೆ, ನಲ್ವತ್ನಾಲ್ಕು ಬಂದರೆ ರಾಜಯೋಗ ಬರುತ್ತೆ, ಇಲ್ಲ ಮೂವತ್ತೆಂಟು ಬಂದರೆ ರಾಜಯೋಗ ಬರುತ್ತೆ. ನಿಮ್ಮ ಮೊಬೈಲ್ ನಂಬರ್ಸಲ್ಲಿ ಏನಾದ್ರು ಅಪ್ಪಿ ತಪ್ಪಿ ನಲವತ್ತು ಬಂದರೂ ಕೂಡ ತುಂಬ ಕೆಟ್ಟ ಫಲವನ್ನು ಅನುಭವಿಸ್ತೀರ. ನಲವತ್ತು ಕೂಡ ಬರಬಾರ್ದು. ನಿಮ್ಮ ಮೊಬೈಲ್ ನಂಬರ್ಸಲ್ಲಿ ಕೂಡ ಟೋಟಲ್ ಆ್ಯಡ್ ಮಾಡಿದಾಗಲೂ ಕೂಡ ನಲವತ್ತೈದು ಕೂಡ ಬರಬಾರ್ದು. ನಲವತ್ತೈದು ಕೂಡ ನಿಮಗೆ ಬರಬಾರ್ದು. ನಲವತ್ತೈದು ಕೂಡ ಬಂದರೂ ಕೂಡ ತುಂಬ ಕೆಟ್ಟ ಫಲವನ್ನು ಅನುಭವಿಸ್ತೀರ. ಯಾಕಂದರೆ ಈ ನಂಬರ್ಸ್ಗಳು ಬರ್ದಲೇ ಇರೋ ಥರ ನೋಡ್ಕೊಳ್ಳಿ. ನಾಳೆ ಮೊಬೈಲ್ ನಂಬರ್ಸಲ್ಲಿ ನಾನು ಸಾಕಷ್ಟು ಘಟನೆಗಳನ್ನ ಹೇಳ್ತಾ ಹೋದಾಗ ಭಾಳ ವಿಶೇಷವಾಗಿ ನಾಳೆ ಮೊಬೈಲ್ ನಂಬರ್ಸಲ್ಲಿ ತುಂಬ ಕೇರ್ಫುಲ್ಲಾಗಿ ಯಾರ್ದೆಲ್ಲ ಮೊಬೈಲ್ ನಂಬರ್ಸಲ್ಲಿ ಫೋರ್ ಸಿಕ್ಸ್ ಇದ್ದಾಗ ಫೋರ್ ಸಿಕ್ಸು ಸೆವೆನ್ ಈ ಮೂರು ಅಕ್ಕಪಕ್ಕ ಬಂದರೆ ನಿಮ್ಗೆ ತುಂಬ ಆಪತ್ತನ್ನು ಕೊಡುತ್ತೆ. ಸಿಕ್ಸು ಸೆವೆನ್ ಫೋರ್ ಬಂದರೂ ಕೂಡ ನಿಮ್ಮ ಮೊಬೈಲ್ ನಂಬರು ತುಂಬ ದೊಡ್ಡ ದೊಡ್ಡ ಆಘಾತವನ್ನು ತಂದುಕೊಡುತ್ತೆ. ಒಂದಲ್ಲ ಒಂದು ಸಮಸ್ಯೆನ ಈ ಮೊಬೈಲ್ ನಂಬರ್ಸ್ಗಳಲ್ಲಿ ನೀವು ಕಾಣ್ತೀರ. ಮತ್ತು ಎಲ್ಲರೂ ಹೇಳ್ತಾರೆ ಹಂಡ್ರೆಡ್ ಪರ್ಸೆಂಟು ಸೆವೆನ್ ಏಯ್ಟು ಒಳ್ಳೆ ನಂಬರ್ಸ್ ಅಲ್ಲ, ಸೆವೆನ್ ಏಯ್ಟು ಮೊಬೈಲ್ ನಂಬರ್ಲಿ ಇರಬಾರ್ದು, ಸೆವೆನ್ ಏಯ್ಟ್ ಇರಬಾರ್ದು, ಫೋರ್ ಏಯ್ಟ್ ಇರಬಾರ್ದು, ನೈನ್ ಟೂ ಇರಬಾರ್ದು, ಟೂ ನೈನ್ ಇರಬಾರ್ದು. ಈ ಥರ ಮೊಬೈಲ್ ನಂಬರ್ಸು ಇದ್ದರೆ ಮೊಬೈಲ್ ನಂಬರ್ಸ್ ಇದ್ದರೆ ಮನೆಯಲ್ಲಿ ಅಲ್ಪಾಯಸ್ಸನ ಆಗುತ್ತೆ, ಅಲ್ಪಾಯಸ್ಸನ ಮರಣವನ್ನು ಒಂದು ಬೇಕಾಗುತ್ತೆ. ಫೋರ್ ಏಯ್ಟು ಸೆವೆನ್ ಏಯ್ಟು ಯಾರ ಮೊಬೈಲಿದೆ, ಫೋರ್ ಏಯ್ಟು ಸೆವೆನ್ ಏಯ್ಟು ಇವೆಲ್ಲ ಇರಬಾರ್ದು. ಮೊಬೈಲ್ ನಂಬರ್, ಗಾಡಿ ನಂಬರೆಲ್ಲ ಮನೆಯಲ್ಲಿ ನೀವು ಕಾಯಿಲೆ ಬಿದ್ದು ನರಳಿ ನರಳಿ ಸಾಯಬೇಕಾಗತ್ತೆ. ಮನೆ ನಂಬರ್ಸ್ ಆಗಿರ್ಬೋದು, ಮೊಬೈಲ್ ನಂಬರ್ಸ್ ಆಗಿರ್ಬೋದು, ವೆಹಿಕಲ್ ನಂಬರ್ಸ್ ಆಗಿರ್ಬೋದು. ಫೋರ್ ಏಯ್ಟ್ ಇರಬಾರ್ದು, ಸೆವೆನ್ ಏಯ್ಟ್ ಇರಬಾರ್ದು, ನೈನ್ ಟು ಇರಬಾರ್ದು, ಇಲ್ಲ ಟೂ ನೈನ್ ಇರಬಾರ್ದು. ಬರ್ದಿಟ್ಟು ಕೇಳಿ, ನಾನು ಕನ್ಫರ್ಮಾಗಿ ಹೇಳ್ತಿದ್ದೀನಿ. ಯಾಕಂದರೆ ನಂಬರ್ ಅಂದರೆ ನಾನು, ನಾನು ಅಂದರೆ ನಂಬರ್ಸು. ನಾನು ಹೇಳ್ತಾ ಇಲ್ಲ, ನನ್ನೊಳಗಡೆ ಒಂಬತ್ತು ಗ್ರಹಗಳು, ಇಪ್ಪತ್ತೇಳು ನಕ್ಷತ್ರ, ಮೂವತ್ತೊಂದು ಡೇಟು ನನ್ನೊಳಗಡೆ ಕೂತಿರುವಂಥ ಬ್ರಹ್ಮ ಹೊರಗಡೆ ಹಾಕಿಸ್ತಾನೆ. ಯಾಕಂದರೆ ನ್ಯೂಮರಾಜಿಗೆ ಒಂಥರ ದೇವರಿದ್ದಂಗೆ. ಯಾರೇ ನ್ಯೂಮರಾಜಿ ಮಾತಾಡಿದ್ರೆ ಅದು aryavardhan ದೇವರಿಗೆ ಅರ್ಚನೆ ಮಾಡ್ದಂಗೆ ಇರುತ್ತೆ. ಈ ಜಗತ್ತಿನಲ್ಲಿ ಎಲ್ಲೇ ಮೂಲೆಯಲ್ಲಿ ನ್ಯೂಮರಾಜಿ ಮಾತಾಡ್ತಿರಲಿ, ಅದು aryavardhan ದೇವರಿಗೆ ಅರ್ಚನೆ ಮಾಡ್ದಂಗೆ ಇರುತ್ತೆ. ಯಾಕಂದರೆ ನಂಬರ್ಗಾಗಿ ಹುಟ್ಟಿರೋನು aryavardhan, ನಂಬರ್ ಬಗ್ಗೆನೇ ತಿಳಿದಿರೋನು aryavardhan, ನಂಬರ್ಗೋಸ್ಕರ ಹುಟ್ಟಿಸಿರೋದು ಬ್ರಹ್ಮ. ಹಾಗಾಗಿ ಇಷ್ಟ ತನಕ ನನ್ನ ಕಾರ್ಯಕ್ರಮ ನೋಡಿದಾಗ ನನ್ನ ಬ್ರಹ್ಮ, ನನ್ನ ಭದ್ರಕಾಳಿ ಒಂಬತ್ತು ನಾವಲು ಕೂಡ ಸಕಲ ಸಂಪತ್ತು ಐಶ್ವರ್ಯ ಕೊಟ್ಟು ನೋಡಿದವ್ರ ಮನೆ ಉದ್ಧಾರ ಮಾಡಲಿ ಅಂತೇಳಿ ಕೈ ಮುಗಿತೀನಿ. ನೀವು ಚೆನ್ನಾಗಿರಿ, ನಾನು ಚೆನ್ನಾಗಿರ್ತೀನಿ. ನಾಳೆ ಎಂದಿನಂತೆ ನಿಮ್ಮ ಜೊತೆಗೆ ನಾಲ್ಕೂವರೆಗೆ ಬರ್ತೀನಿ. ದೇವ್ರು ಚೆನ್ನಾಗಿಟ್ಟಿರಲಿ, ಒಳ್ಳೆಯದಾಗಲಿ. ಇಷ್ಟೊಂದು.